ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ಬಾಬಾ ನಿಮಗಾಗಿ ಯಾವ ರೀತಿಯ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಪರಿವರ್ತನೆಯನ್ನು ತರಲಿಕ್ಕೆ ಬಾಬಾ ಎಲ್ಲ ರೀತಿಯ ಸಿದ್ಧತೆಯನ್ನು ನಡೆಸಿದ್ದಾರೆ, ಹಾಗೆ ಮುಂದೆ ನೀವು ಯಾವ ತೀರ್ಮಾನಗಳನ್ನು ತಗೊಂಡ್ರೆ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಪರಿವರ್ತನೆ ಸಿಗುತ್ತೆ, ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಯಾವ ರೀತಿಯ ಆಲೋಚನೆಗಳಿದ್ದಾವೆ, ಅದಕ್ಕೆ ತಕ್ಕ ಹಾಗೆ ಯಾವ ರೀತಿಯ ಪ್ರತಿಫಲ ನಿಮಗೆ ಸಿಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಸ್ನೇಹಿತರೆ, ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದಲ್ಲಿ ನೀವು ಈ ರೀಡಿಂಗನ್ನು ಒಂದು ವಿಶ್ವಾಸದಿಂದ ನೋಡ್ತೀರೋ ಖಂಡಿತವಾಗಿಯೂ ಪರಿವರ್ತನೆ ತರುತ್ತೆ. ಹಾಗೆ ನಿಮಗೆ ಕೆಲವು ದಾರಿಗಳನ್ನು ಕೂಡ ತೋರಿಸ್ತಾ ಹೋಗುತ್ತೆ. ಅಂದರೆ ಕೆಲವೊಂದು ಸಾರಿ ನೀವು ಏನು ಮಾಡಬೇಕು ಅಂತೇಳಿ ಗೊತ್ತಾಗ್ತಾ ಇರೋದಿಲ್ಲ. ಅಂದರೆ ನಿಮ್ಮ ಎದುರಿಗೆ ಅದರ ಸೊಲ್ಯೂಷನ್ ಇರುತ್ತೆ, ಆದರೆ ನಿಮ್ಮ ಕೋಪ ಆಗಿರ್ಬೋದು, ಉದ್ವಿಗ್ನತೆ ಆಗಿರ್ಬೋದು, ಇಲ್ಲ ನಿರಾಸೆ ಆಗಿರ್ಬೋದು, ಇಲ್ಲ ಭಯ ಆಗಿರ್ಬೋದು, ಒತ್ತಡ ಆಗಿರ್ಬೋದು, ನಿಮ್ಮ ಎದುರಿಗೆ ಇರುವ ಪರಿಹಾರ ಅಂದರೆ ನಿಮ್ಮ ಎದುರಿಗೆ ಇರುವ ಒಂದು ಸಮಸ್ಯೆಯ ಪರಿಹಾರವನ್ನು ಕಾಣದ ರೀತಿಯಲ್ಲಿ ಮಾಡಿರುತ್ತೆ. ಆದರೆ ನೀವು ಯಾವ ರೀತಿ ಒಂದು ಶಾಂತ ಭಾವದಿಂದ ಗುರುವಿನ ಪಾದಗಳಲ್ಲಿ ಶರಣಾಗಿ ನಿಮ್ಮ ಮೇಲೆ ಒಂದು ಆತ್ಮವಿಶ್ವಾಸವನ್ನು ಇಟ್ಟು ದಿನನಿತ್ಯ ನಿಮ್ಮ ಜೀವನದಲ್ಲಿ ನೀವು ಒಂದು ಹೊಸ ಶುರುವನ್ನು ಮಾಡ್ತೀರೋ, ಹಾಗೆ ನೀವು ನಂಬಿದ ಗುರುವಿನಲ್ಲಾಗಿರ್ಬೋದು, ದೈವದಲ್ಲಾಗಿರ್ಬೋದು ಮೊರೆ ಹೋಗಿ ಎಲ್ಲ ವಿಚಾರಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ದಿನವನ್ನು ಶುರು ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಈ ಕನೆಕ್ಟಿವ್ ಎನರ್ಜಿ ರೆಸಿನೇಟ್ ಆಗ್ತಾ ಹೋಗುತ್ತೆ. ಅಂದರೆ ಈ ಸಮಯದಲ್ಲಿ ನಿಮ್ಮ ಯೋಚನೆಗಳು ಯೋಜನೆಗಳು ಸಕಾರಾತ್ಮಕವಾಗಿರಬೇಕು. ಯಾವುದೇ ಕಾರಣಕ್ಕೂ ಅವುಗಳಲ್ಲಿ ಒಂದು ಕೊಂಚವೂ ಸಂದೇಹ, ನಕಾರಾತ್ಮಕತೆ ಅನ್ನೋದು ಇರಬಾರ್ದು. ಅವು ನಿಮ್ಮ ಆಗುವ ಕೆಲಸವನ್ನು ತಡೀತವೆ. ಹಾಗಾಗಿ ನೀವು ನಿಮ್ಮ ದಿನವನ್ನು ಒಂದು ಒಳ್ಳೆಯ ಸಕಾರಾತ್ಮಕ ಯೋಜನೆಯೊಂದಿಗೆ ಯೋಚನೆಯೊಂದಿಗೆ ಶುರು ಮಾಡಿ ಅನ್ನೋದು ಇಲ್ಲಿ ಮೊದಲನೇದಾಗಿ ಬಾಬಾ ನಿಮಗೆ ಒಂದು ವಿಚಾರವನ್ನು, ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅಂದರೆ ಒಳ್ಳೆಯ ಕೆಲಸ ಏನೇ ಮಾಡಿದರೂ ಫಲಿತಾಂಶ ಬೆನ್ನ ಹಿಂದೆ ಇರುತ್ತೆ ಅನ್ನುವುದೇ ಬಾಬಾರವರ ಇಲ್ಲಿ ಒಂದು ಉಪದೇಶ ನಿಮಗೆ ಮೊದಲನೇದಾಗಿ ಸಿಗ್ತಾ ಇರೋದು. ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಒಂದು ಭಯ ಇದೆ, ಒತ್ತಡ ಇದೆ, ಏನಾಗುತ್ತೋ ಏನೋ, ಅಂದರೆ ಕೆಲವು ವಿಚಾರಗಳು ಯಾವ ರೀತಿ ಪರಿವರ್ತನೆ ತಗೊಳ್ತಾವೋ ಏನೋ, ಹಾಗೆ ಕೆಲವರು ನನ್ನ ಬಗ್ಗೆ ಯಾವ ರೀತಿ ಮಾತಾಡ್ತಾರೋ ಏನೋ, ಇವತ್ತು ನನ್ನ ಜೀವನದಲ್ಲಿ ಏನಾಗುತ್ತಲ್ಲ ಅದು ಯಾವ ರೀತಿ ಒಂದು ಸಮಸ್ಯೆನ ಉಂಟು ಮಾಡುತ್ತೆ ಅನ್ನೋ ರೀತಿಲಿ ಭಯದಲ್ಲಿದ್ದೀರಾ. ಆದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿರುವ ಭಯವನ್ನು ನೀವು ತ್ಯಾಗ ಮಾಡಲೇಬೇಕು. ಆಗ ಅಲ್ಲಿ ಧೈರ್ಯ ಅನ್ನೋದು ಬಂದು ಕೂತ್ಕೊಳ್ಳುತ್ತೆ. ಏನು ಆಗಬೇಕು ಅಂತ ಇರುತ್ತೋ ಅದು ಆಗಿಯೇ ತೀರುತ್ತೆ. ಆದರೆ ನಿಮ್ಮ ಮನಸ್ಸಿನಲ್ಲಿರುವ ಒಂದು ದೃಢವಾದ ನಿರ್ಧಾರ ಆಗಿರ್ಬೋದು, ಆತ್ಮವಿಶ್ವಾಸ ಆಗಿರ್ಬೋದು, ಒಂದು ದೈವದಲ್ಲಿ ನೀವು ಒಂದು ಮೊರೆ ಹೋಗಿದ್ದೀರಾ, ಆ ವಿಚಾರ ಸರಿ ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ, ಗುರುವಿನಲ್ಲಿ ಬಲವಾದ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ಈ ಎಲ್ಲದರ ಜೊತೆಗೆ ನೀವು ಸಾಗಿದಾಗ ಏನಾಗುತ್ತೆ ಅಂದರೆ ನೀವು ಅಂದ್ಕೊಂಡ ಹಾಗೆ ಈ ದಿನ ನಿಮಗೆ ಪರಿವರ್ತನೆಯಾಗಿ ಸಿಗುತ್ತೆ. ಅದೇ ನಕಾರಾತ್ಮಕವಾಗಿ ಏನಾಗುತ್ತೋ ಅನ್ನೋ ರೀತಿಲಿ ಭಯ ಇದೆಯಲ್ಲ, ಆ ಭಯವನ್ನು ತ್ಯಾಗ ಮಾಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನಿನ್ನ ಪ್ರಕಾರ ಏನೂ ನಡೆಯೋದಿಲ್ಲ ಇಲ್ಲಿ, ಎಲ್ಲ ನನ್ನ ಯೋಜನೆಯ ಪ್ರಕಾರವೇ ನಡೀತದೆ. ಅಂದರೆ ನೀವು ಅವರ ಪಾದಗಳಲ್ಲಿ ಶರಣಾದ ಮೇಲೆ ಹಾಗೆ ನಿಮ್ಮ ಆತ್ಮವಿಶ್ವಾಸದಲ್ಲಿ ನಿಮಗೆ ನಂಬಿಕೆ ಇಟ್ಟಾಗ ಏನಾಗುತ್ತೆ ಅಂದರೆ ನಿಮ್ಮ ಎದುರಿಗಿರುವ ಸ್ಥಿತಿಗತಿಗಳೇ ಆಗಿರ್ಬೋದು, ವ್ಯಕ್ತಿಯೇ ಆಗಿರ್ಬೋದು, ಎಂಥ ವಿಚಾರಗಳೇ ಆಗಿರ್ಬೋದು, ಪರಿವರ್ತನೆಯ ರೂಪದಲ್ಲಿ ನಿಮಗೆ ಸಿಗ್ತವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮನ್ನು ಭಯ ಏನು ಕಾಡ್ತಾ ಇದೆಯಲ್ಲ ಆ ಭಯವನ್ನು ತ್ಯಾಗ ಮಾಡಿ, ಹಾಗೆ ಗುರುವಿನಲ್ಲಿ ದೃಢವಾದ ವಿಶ್ವಾಸವನ್ನು ಇಟ್ಟು ನಿಮ್ಮ ಆತ್ಮವಿಶ್ವಾಸದ ಮೇಲೂ ನಂಬಿಕೆ ಇಟ್ಟು ನೀವೇನು ಮಾಡಬೇಕು ಅಂತ ಇದ್ದೀರಲ್ಲ ಆ ವಿಚಾರದಲ್ಲಿ ಮುಂದುವರಿರಿ. ನೀವು ತೆಗೆದುಕೊಂಡಿರುವ ನಿರ್ಧಾರ ಸರಿ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ.
ಅಂದರೆ ಈಗಿನ ನಿಮ್ಮ ಕರ್ಮಗಳು ಹಾಗೆ ನಿಮ್ಮ ಪರಿವರ್ತನೆ ಇದೆಯಲ್ಲ, ನಿಮ್ಮ ಮನಸ್ಸಿನ ಆಲೋಚನೆಗಳಾಗಿರ್ಬೋದು, ಯೋಜನೆಗಳಾಗಿರ್ಬೋದು, ನಿಮಗೆ ಯಾವೆಲ್ಲ ಸ್ಥಿತಿಗತಿಗಳನ್ನು ಮುಂದೆ ತಂದುಕೊಡುತ್ತೆ ಅನ್ನೋದಾದರೆ ಖಂಡಿತವಾಗಿಯೂ ಉದ್ಯೋಗ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಧನ, ವಸ್ತು, ವಾಹನ, ಪುತ್ರ ಪೌತ್ರರಿಂದ ಹಾಗೆ ಆರೋಗ್ಯದಿಂದ ನಿಮ್ಮನ್ನು ಅಭಿವೃದ್ಧಿಗೊಳಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗಾಗಿ ನಿಮ್ಮ ಇವತ್ತಿನ ಏನು ಕರ್ಮ ಇದೆಯಲ್ಲ ಅದು ನಿಮ್ಮ ಮುಂದಿನ ಭವಿಷ್ಯವನ್ನು ಸೆಕ್ಯೂರ್ ಮಾಡ್ತಾ ಇದೆ. ಹಾಗಾಗಿ ನೀವು ಚಿಂತೆ ಮಾಡೋದು ಬೇಡ, ಇವತ್ತಿನ ಕರ್ಮದ ಬಗ್ಗೆ ನೀವು ಗಮನ ಇಡಿ, ಖಂಡಿತ ಒಳ್ಳೆಯದಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನೀವು ಈಗ ಏನು ಮಾಡಲು ಉದ್ದೇಶಿಸ್ತಾ ಇದ್ದೀರಲ್ಲ, ಅಂದರೆ ನೀವು ಈಗ ಏನು ಮಾಡ ಬಯಸ್ತಾ ಇದ್ದೀರಲ್ಲ, ಆ ಪ್ರತಿ ಕೆಲಸದ ಹಿಂದೆ ನೀವು ಮಾಡಿರುವ ಪೂಜಾ ಫಲ ಇದೆ, ವ್ರತ ಇದೆ, ನಾಮಸ್ಮರಣೆ ಇದೆ, ಒಂದು ಒಳ್ಳೆಯ ಸೇವೆಯ ಕರ್ಮ ಇದೆ. ಖಂಡಿತವಾಗಿಯೂ ಅದು ನಿಮ್ಮ ಬೆನ್ನ ಹಿಂದೆಯೇ ಇದ್ದು ನಿಮ್ಮನ್ನು ನೋಡ್ಕೊಳ್ತಾ ಇದೆ, ನೋಡಿಕೊಳ್ಳುವಂತೆ ನನ್ನನ್ನು ಪ್ರಸನ್ನಗೊಳಿಸ್ತಾ ಇದೆ. ಹಾಗಾಗಿ ನೀವು ಮುಂದೆ ಸಾಗಿ, ನಿಮ್ಮ ಜೊತೆ ನಾನಿದ್ದೀನಿ, ಮುಂದೆ ಗುರುವಾಗಿ ಇದ್ದೀನಿ, ಹಿಂದೆ ರಕ್ಷಕನಾಗಿ ಇದ್ದೀನಿ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀರಲ್ಲ, ಆ ವಿಚಾರವನ್ನು ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿಸಿ ಆತ್ಮವಿಶ್ವಾಸದಿಂದ ಮುಂದುವರಿರಿ. ಖಂಡಿತ ಫಲಾಫಲ ಏನು ಸಿಗಬೇಕಲ್ಲ ಅದನ್ನು ನಾನೇ ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಒಂದು ನಂಬಿಕೆ ಇರಬೇಕು, ಹಾಗೆ ಭಗವಂತನಲ್ಲೂ ಕೂಡ ಒಂದು ದೃಢವಾದ ಸಮರ್ಪಣಾ ಭಾವ ಇರಬೇಕು. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಂದ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಿಮ್ಮ ಎಲ್ಲ ಸಕಲ ಕಾರ್ಯಗಳು ಕೂಡ ಸಂಪೂರ್ಣವಾಗಿ ಯಶಸ್ವಿಯಾಗುವಂತೆ ಆ ಗುರುಗಳು, ಆ ಭಗವಂತ ನಿಮ್ಮನ್ನು ನೋಡ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ನೀವು ಯಾರನ್ನೂ ಕೂಡ ಶತ್ರುವಾಗಿ ಮಾಡ್ಕೊಳ್ಳೋಕ್ಕೂ ಇಷ್ಟಪಡ್ತಾ ಇಲ್ಲ, ನೋಡೋಕ್ಕೂ ಕೂಡ ಇಷ್ಟಪಡ್ತಾ ಇಲ್ಲ. ಆದರೂ ಕೂಡ ನಿಮ್ಮನ್ನು ಕೆಲವರು ದ್ವೇಷಿಸ್ತಾ ಇದ್ದಾರೆ. ನಿಮ್ಮನ್ನು ಕಂಡು, ನಿಮ್ಮ ಯಶಸ್ಸನ್ನು ಕಂಡಾಗಿರ್ಬೋದು, ಇಲ್ಲ ನಿಮ್ಮ ಒಂದು ಸೌಂದರ್ಯವನ್ನು ಕಂಡಾಗಿರ್ಬೋದು. ಸೌಂದರ್ಯ ಅಂದರೆ ಹವ್ಯಾಸಗಳು, ನಿಮ್ಮಲ್ಲಿರುವ ಒಂದು ಒಳ್ಳೆಯ ಹವ್ಯಾಸಗಳನ್ನು ಕಂಡು ಅವರು ವಿನಾಕಾರಣ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಬೇಡ ಅಂತ ಹೇಳಿದರೂ ಕೂಡ ಇಂಥ ಸಂಕಷ್ಟದ ಸ್ಥಿತಿ ನಿಮ್ಮ ಜೀವನದಲ್ಲಿ ಈಗ ನೀವು ಎದುರಿಸ್ತಾ ಇದ್ದೀರಾ. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಯಾವುದೂ ಕೂಡ ಕಾರಣವಿಲ್ಲದೆ ವಿನಾಕಾರಣ ನಿಮಗೆ ತೊಂದರೆ ಕೊಡ್ತಾ ಇಲ್ಲ. ಕೊಡ್ತಾ ಇದ್ದರೂ ಕೂಡ ನಿಮ್ಮ ನಗು, ನಿಮ್ಮ ಒಳ್ಳೆಯ ಮನಸ್ಸು, ನಿಮ್ಮ ಒಳ್ಳೆಯ ಜೀವನ ಕಂಡು ಅವರು ಒಳ ಒಳಗೆ ಉರಿದುಕೊಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮೊಳಗೆ ಒಂದು ವಿಶೇಷವಾದ ಗುಣ ಇದೆ. ಕಷ್ಟ ಇರಲಿ, ದುಃಖ ಇರಲಿ, ಸಮಸ್ಯೆಗಳಿರಲಿ, ನಾನು ಇನ್ನೊಬ್ಬರೆದುರಿಗೆ ತಲೆ ತಗ್ಗಿಸ್ಬಾರ್ದು, ಗಂಜಿ ಕುಡಿದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿ ನಾನು ಶಾಂತವಾಗಿ ಸರಳವಾಗಿ ಜೀವನ ಮಾಡಬೇಕು ಅನ್ನೋದು ನಿಮ್ಮ ಉದ್ದೇಶ. ಅಂದರೆ ಏನಪ್ಪ ಅಂದರೆ, ಎಷ್ಟು ನಿಧಾನ ಆದರೂ ಪರವಾಗಿಲ್ಲ, ನಾನು ಒಳ್ಳೆಯ ದಾರಿಯಲ್ಲೇ ಸಾಗಿ ಒಂದು ಒಳ್ಳೆಯ ಜೀವನವನ್ನು ಪಡ್ಕೊಳ್ಳೋಣ. ಎಷ್ಟೇ ಕಷ್ಟ, ಸಮಸ್ಯೆಗಳು, ಪರೀಕ್ಷೆಗಳು ಎದುರಾದರೂ ಪರವಾಗಿಲ್ಲ, ಆ ಭಗವಂತನ ಪಾದಗಳಲ್ಲಿ ಅವುಗಳನ್ನು ಸಮರ್ಪಣೆ ಮಾಡಿ ನಾನು ಒಂದು ಒಳ್ಳೆಯ ರೀತಿಲಿ ಮುಂದೆ ಸಾಗೋಣ ಅನ್ನುವ ಒಂದು ಸಮಾನ ಸ್ಥಿತಿ ಇದೆಯಲ್ಲ, ನಿಮ್ಮ ನಿರ್ಧಾರ ಇದೆಯಲ್ಲ, ಅದು ನಿಮ್ಮಲ್ಲಿ ಒಂದು ಒಳ್ಳೆಯ ರೀತಿಯ ಸಕಾರಾತ್ಮಕ ಯೋಜನೆಗಳನ್ನು ಮಾಡುವಂತೆ ಪ್ರೇರಣೆ ನೀಡ್ತಾ ಇದೆ. ಹಾಗಾಗಿ ಈ ಸಕಾರಾತ್ಮಕ ಯೋಜನೆಗಳು ನಿಮ್ಮನ್ನು ಉನ್ನತವಾದ ದಿನಗಳ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾವೆ, ಉನ್ನತವಾದದ್ರ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾವೆ. ಖಂಡಿತವಾಗಿಯೂ ನೀವು ಬಯಸಿದ್ದು ನಿಮಗೆ ಸಿಕ್ಕೇ ಸಿಗುತ್ತೆ. ಸ್ವಲ್ಪ ತಡ ಆಗಿರ್ಬೋದು, ಆದರೆ ಆ ಅಡ್ಡಿ ಆತಂಕಗಳು ನಿಮ್ಗೆ ಏನು ಸಿಗಬೇಕಾಗಿತ್ತಲ್ಲ ಅದರಲ್ಲಿರುವ ಅಡ್ಡಿ ಆತಂಕಗಳನ್ನು ಸ್ವಯಂ ಈಗ ನೀವೇ ನಿವಾರಣೆ ಮಾಡ್ತಾ ಇದ್ದೀರಾ. ಅಂತಹ ಆತ್ಮಬಲ, ಅಂಥ ಆತ್ಮಶಕ್ತಿ ಈಗ ನಿಮ್ಮಲ್ಲಿ ಬಂದಿದೆ. ಅದಕ್ಕೆ ಅನುಗುಣವಾಗಿಯೇ ನಿಮ್ಮ ಜೀವನ ಪರಿವರ್ತನೆಯನ್ನು ಕಂಡಿದೆ. ಒಂದು ಒಳ್ಳೆಯ ಸೇವೆ, ದಯೆ, ಕರುಣೆ, ಪ್ರೇಮದ ಭಾವವನ್ನು ನೀವು ಹೊಂದಿ ಪರಿವರ್ತನೆ ಆಗಿದ್ದೀರಲ್ಲ, ಆ ಪರಿವರ್ತನೆ ನಿಮ್ಮನ್ನು ಒಂದು ಒಳ್ಳೆಯ ಉತ್ತುಂಗದ ಸ್ಥಾನಕ್ಕೆ ಏರಿಸುವ ಸಿದ್ಧತೆ ನಡೆಸಿದೆ. ಅಂದರೆ ನಿಮ್ಗೇನು ಸಿಗಬೇಕಾಗಿತ್ತಲ್ಲ, ಡಿಸರ್ವ್ ಆಗಿತ್ತಲ್ಲ, ಅದು ನಿಮಗೋಸ್ಕರ ಕಾದಿದೆ, ಅದು ನಿಮ್ಮನ್ನು ಅರಸಿ ಬರ್ತಾ ಇದೆ. ಯಾವುದೇ ಕಾರಣಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ನೀವು ಯಾವ ರೀತಿ ಒಂದು ವಿಚಾರದಲ್ಲಿ ಮುಂದುವರಿಬೇಕು ಅಂತ ಇದ್ರಿ, ಯಾರ ಮೂಲಕ ನೀವು ಒಂದು ಸಾಧನೆ ಮಾಡಿಸ್ಬೇಕು ಅಂತ ಇದ್ರಿ, ಆ ಸಾಧನೆಯನ್ನು ನೋಡಬೇಕು ಅಂತೇಳಿ ನೀವೀಗ ಇಷ್ಟಪಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಅವರಿಂದ ಆ ಸಾಧನೆ ಆಗತ್ತೆ. ಯಾಕಂದರೆ ನಿಮ್ಮ ಪ್ರಾರ್ಥನೆ ಅಷ್ಟು ದೃಢವಾಗಿದೆ. ಅವರ ಪರವಾಗಿ ಆಗಿರ್ಬೋದು, ಇಲ್ಲ ನಿಮ್ಮ ಮೇಲೆ ನಿಮಗಾಗಿರ್ಬೋದು, ಒಂದು ವಿಶ್ವಾಸ ಮೂಡಿದೆ. ಆ ವಿಶ್ವಾಸ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮ್ಮನ್ನು ಯಾವಾಗಲೂ ಕೂಡ ಸಪೋರ್ಟ್ ಮಾಡುತ್ತೆ. ನಿಮ್ಮನ್ನು ಯಾವಾಗಲೂ ಕೂಡ ಒಂದು ರೀತಿಯಲ್ಲಿ ಸಕಾರಾತ್ಮಕವಾಗಿ ರಕ್ಷಣೆ ನೀಡೋದ್ರ ಜೊತೆಗೆ ನಿಮಗೆ ಬಲವಾಗಿ ನಿಲ್ಲುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ತೀರಾ. ನಿಮ್ಮ ಮುಂದಿನ ಜೀವನ ಉತ್ತಮವಾಗಿದೆ, ಉತ್ತಮ ಸ್ಥಿತಿಯಲ್ಲಿದೆ. ಹಾಗೆ ನೀವು ಅಂದ್ಕೊಳ್ಬೋದು, ಯಾವುದೇ ರೀತಿ ಸುಧಾರಣೆ ಕಾಣ್ತಾ ಇಲ್ಲ, ಒಂದೇ ಕ್ಷಣ ನನ್ನ ಜೀವನ ಪರಿವರ್ತನೆ ತಗೊಳತ್ತಾ ಅಂದರೆ ಖಂಡಿತ ಭಗವಂತನ ಆಶೀರ್ವಾದ, ಭಗವಂತನ ಇಚ್ಛೆ ಇದ್ದರೆ ಒಂದು ಕ್ಷಣ ಸಾಕು ನಿಮ್ಮ ಜೀವನ ಪರಿವರ್ತನೆ ಆಗೋಕ್ಕೆ. ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು. ನೀವು ಏನು ಮಾಡಬೇಕು ಅಂತ ಇದ್ರಲ್ಲ, ಪ್ರಾಮಾಣಿಕವಾಗಿ ಮಾಡಿ. ನೀವು ಏನೇ ಕೆಲಸ ಮಾಡ್ತಾ ಇರ್ರಿ, ನಿಮ್ಮ ಮನಸ್ಸಲ್ಲಿ ಒಂದು ಆಲೋಚನೆಗಳು ಏನು ಮಾಡ್ತಾ ಇರ್ತೀರಲ್ಲ, ಅವು ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಅಂದರೆ ಒಂದು ಒಳ್ಳೆಯ ವಿಶೇಷವಾದದ್ದನ್ನು ಯೋಚನೆ ಮಾಡ್ತಾ ಇರಬೇಕು. ನೀವು ಪಾತ್ರೆನೇ ತೊಳಿತಾ ಇರಲಿ, ಪೂಜೆನೇ ಮಾಡ್ತಾ ಇರಲಿ, ನೀವು ಮಾಡ್ತಾ ಇರುವ ಯೋಚನೆಗಳಿದಾವಲ್ವ, ಅವು ಮಾತ್ರ ಉತ್ತಮವಾಗಿರಬೇಕು. ನಿಮಗಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಗಂಡನಿಗಾಗಿರ್ಬೋದು, ಕುಟುಂಬಕ್ಕೋಸ್ಕರ ಆಗಿರ್ಬೋದು, ನೀವು ಅಂತಹ ಸಮಯದಲ್ಲೆಲ್ಲ ಒಳ್ಳೆಯದನ್ನೇ ಯೋಚಿಸಬೇಕು. ಆಗ ಅವ್ರು ಎಲ್ಲೇ ಇರಲಿ, ನಿಮ್ಮ ಮಕ್ಕಳು ಎಲ್ಲೇ ಇರಲಿ, ನಿಮ್ಮ ಗಂಡ ಎಲ್ಲೇ ಇರಲಿ, ನಿಮ್ಮ ಹೆಂಡತಿ ಎಲ್ಲೇ ಇರಲಿ, ನೀವೆಲ್ಲೇ ಇರಲಿ, ಆದರೆ ನಿಮ್ಮ ಯೋಜನೆಗಳಿದಾವಲ್ವ, ಅವು ನಿಮ್ಮನ್ನು ಬಹಳ ಸಕಾರಾತ್ಮಕವಾಗಿಡ್ತವೆ, ಅವರನ್ನು ಕೂಡ ಪ್ರೊಟೆಕ್ಟ್ ಮಾಡ್ತವೆ ಅಂತ ಹೇಳಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಯಾವುದೇ ಕಾರಣಕ್ಕೂ ನೀವು ನಕಾರಾತ್ಮಕ ಭಾವದಿಂದ ಕುಗ್ಗಬಾರ್ದು, ಅಂತಹ ಆಲೋಚನೆಗಳನ್ನು ಮಾಡಬಾರ್ದು. ಅದರಿಂದ ನಿಮ್ಮನ್ನು ನಂಬ್ಕೊಂಡವರಿಗೂ ಕೂಡ ಒಳ್ಳೆಯದಾಗೋದಿಲ್ಲ, ನಿಮಗೂ ಕೂಡ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ನೀವು ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಬೇಕು, ಯೋಜಿಸಬೇಕು ಅಂಥೇಳಿ ಇಲ್ಲಿ ಬಾಬಾ ಬಲವಾಗಿ ಆದೇಶ ಕೊಡ್ತಾ ಇದ್ದಾರೆ. ಇವುಗಳನ್ನೇ affirmation, visualisation, law of attraction ಅಂತೇಳಿ ನಾವು ಇಂಗ್ಲೀಷಲ್ಲಿ ಈಗ ಕೆಲವರ ವಿಡಿಯೋಗಳನ್ನು ನೋಡಿ ನಾವೇನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಲ್ವ, ಇದು ಯಾವಾಗಲೂ ಇದೆ, ನಮ್ಮ ಬಳಿ ಯಾವಾಗಲೂ ಇದೆ. ನಮ್ಮ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ನೀವು ಮಾಡುವ ಸಂಕಲ್ಪ ಆಗಿರ್ಬೋದು, ಎಲ್ಲವೂ ಕೂಡ ಇವೇ ಆಗಿದ್ದಾವೆ. ನಿಮ್ಮ ಒಂದು ದೃಢವಾದ ನಿಲುವು ಏನಿದೆಯಲ್ಲ, ಅದು ಒಳ್ಳೆಯ ಫಲವನ್ನು ನಿಮ್ಗೆ ತಂದುಕೊಡುತ್ತೆ ಅನ್ನೋದನ್ನೇ ಇವೆಲ್ಲ ಹೇಳ್ತವೆ. ಹಾಗಾಗಿ ನೀವು ಒಂದು ಪೂಜೆ ಮಾಡ್ತಾಯಿದ್ದೀರಾ, ವ್ರತ ಮಾಡ್ತಾಯಿದ್ದೀರಾ, 9 ದೀಪಗಳ ಆರತಿಯನ್ನು 9 ದಿನ ಸಂಕಲ್ಪದ ರೀತಿಯಲ್ಲಿ ಮಾಡ್ತಾಯಿದ್ದೀರಾ, ಇಲ್ಲ ಅಂದರೆ ಶ್ರಾವಣ ಮಾಸ ಬಂತು ಅಂತ ಶ್ರಾವಣ ಮಾಸದಲ್ಲಿ ಯಾವುದಾದ್ರೂ ಒಂದು ಪೂಜೆ ವ್ರತವನ್ನು ಹಿಡಿದಿದ್ದೀರಾ ಅಂದರೆ ಖಂಡಿತವಾಗಿ ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನೇ ತಂದುಕೊಡ್ತವೆ, ಅಭಿವೃದ್ಧಿಯ ಕಡೆಗೆ ಕರ್ಕೊಂಡೋಗ್ತವೆ, ಉತ್ತಮವಾದ ದಿನಗಳ ಕಡೆಗೆ ಕರ್ಕೊಂಡೋಗ್ತವೆ. ಯಾವಾಗ ನೀವು ನಕಾರಾತ್ಮಕವಾಗಿ ಯೋಚಿಸ್ತೀರೋ, ಇನ್ನೊಬ್ಬರನ್ನ ಕಂಡು ಹೊಟ್ಟೆ ಕಿಚ್ಚು ಪಡ್ತೀರೋ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀರೋ, ಅವು ಕೂಡ ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತವೆ ಅನ್ನೋದು ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಯಾವಾಗಲೂ ನಮ್ಮ ಬಗ್ಗೆ ಆಗಿರ್ಬೋದು, ಇನ್ನೊಬ್ಬರ ಬಗ್ಗೆ ಆಗಿರ್ಬೋದು, ನಾವು ಸಕಾರಾತ್ಮಕವಾಗಿ ಥಿಂಕ್ ಮಾಡಬೇಕು. ಅಂದರೆ ಇನ್ನೊಬ್ಬರ ಬಗ್ಗೆ ಅವ್ರ ಮನೇಲಿ ಏನೋ ನಡೆದ ಘಟನೆಯ ಬಗ್ಗೆ ನೀವು ಆಡ್ಕೊಂಡು ಬಿಟ್ರಿ ಅಂದರೆ ಖಂಡಿತ ಆ ಘಟನೆಗಳು ನಿಮ್ಮ ಮನೆಯಲ್ಲೂ ಘಟಿಸುವಂತೆ ಕರ್ಮ ಮರಳಿ ಬರುತ್ತೆ. ಅಂದರೆ ಕರ್ಮ ಯಾರಿಗೂ ಕೂಡ ಬಿಡೋದಿಲ್ಲ. ಕರ್ಮ ಅಂದ್ರೇ ನ್ಯಾಯ. ಅದು ಅನ್ಯಾಯ ಮಾಡಿದವರಿಗೆ ಅನ್ಯಾಯ ಕೊಡುತ್ತೆ, ಒಳ್ಳೇದು ಮಾಡಿದವರಿಗೆ ಒಳ್ಳೇದು ಕೊಡುತ್ತೆ. ಹಾಗೆ ಯಾರಾದರೂ ಯಾರಿಗಾದರೂ ಏನಾದರೂ ಕೊಟ್ಟಿರ್ತಾರಲ್ಲ, ಅದನ್ನು ಮತ್ತೆ ಅವ್ರ ಮೂಲಕ ತಂದು ಮರಳಿ ನಮಗೆ ಕೊಡುತ್ತೆ. ಯಾಕಂದರೆ ಅದು ಕರ್ಮ ಅನ್ನೋದೇ ನ್ಯಾಯ. ಹಾಗಾಗಿ ಇಲ್ಲಿ ಬಾಬಾ ಹೇಳ್ತಾ ಇರೋದು, ಯಾವಾಗಲೂ ಸದಾ ನೀನು ಒಳ್ಳೆಯದನ್ನೇ ಯೋಚನೆ ಮಾಡು. ವಿನಾಕಾರಣ ಯಾವುದ್ರ ಬಗ್ಗೆನೂ ನೀನು ಚಿಂತೆ ಮಾಡೋಕ್ಕೆ ಹೋಗಬೇಡ. ಚಿಂತನೆ ಮಾಡು, ಪ್ರಾಮಾಣಿಕ ಪ್ರಯತ್ನ ಇರಲಿ. ಒಂದು ಕ್ಷಣ ಸಾಕು ನಿನ್ನ ಜೀವನ ಭಾಗ್ಯ ಬದಲಾಗಲಿಕ್ಕೆ. ಅಂದರೆ ನಿನ್ನ ಭಾಗ್ಯದಲ್ಲಿ ನಿನಗೆ ಏನು ಸಿಗಬೇಕು ಅಂತ ಇತ್ತಲ್ಲ, ಅದು ಸಿಕ್ಕೇ ಸಿಗತ್ತೆ. ಆದರೆ ಅದರಲ್ಲಿ ನೀನು ಅಡೆತಡೆ ಮಾಡ್ಕೊಳ್ತಾ ಇರ್ತೀಯ. ಅಂದರೆ ಯಾರದ್ದೋ ಬಗ್ಗೆ ಕೆಟ್ಟದ್ದು ಮಾತಾಡೋದಾಗಿರ್ಬೋದು, ಕೆಟ್ಟ ಯೋಜನೆಗಳಾಗಿರ್ಬೋದು, ಯೋಚನೆಗಳಾಗಿರ್ಬೋದು, ಇಲ್ಲ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಶತ್ರುತ್ವ ತೋರೋದಾಗಿರ್ಬೋದು, ಇಲ್ಲ ಅವರಿಗೆ ಕೆಟ್ಟದಾಗಲಿ ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಮೊದಲು ಅವುಗಳು ನಿಮಗೇ ಸಿಗ್ತವೆ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದೆ. ಯಾಕಂದರೆ ನಿಮ್ಮಲ್ಲೇ ಆ ಬೀಜಗಳು ಮೊಳಕೆ ಒಡೆದಿದ್ದು, ಯಾಕಂದರೆ ಆ ಬೀಜಗಳ ಉತ್ಪತ್ತಿ ನಿಮ್ಮಲ್ಲೇ ಆಗಿದೆ ಅಂದರೆ ಆ ಫಲ ಮರಳಿ ನೀವೇ ತಿನ್ನಬೇಕಲ್ವ. ಹಾಗಾಗಿ ಈ ರೀತಿಯ ಆಲೋಚನೆಗಳು ಬೇಡ. ಅಂದರೆ ಈ ರೀತಿಯ ಆಲೋಚನೆಗಳು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಕೆಲವು ಅಡೆತಡೆಗಳು ಉಂಟಾಗ್ತವೆ. ಆ ಅಡೆತಡೆಗಳು ಏನು ಮಾಡ್ತವೆ ಅಂದರೆ ನಿಮ್ಮ ಭಾಗ್ಯದಲ್ಲಿರೋದನ್ನು ಕೂಡ ನಿಮಗೆ ಸಿಗೋದಕ್ಕೆ ಕೊಳ್ಳೋದಕ್ಕೂ ಕೂಡ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತವೆ. ಅಂದರೆ ನೀವು ಎಲ್ಲಿಯವರೆಗೂ ನಿಮ್ಮ ತಪ್ಪನ್ನು ತಿದ್ಕೊಳ್ಳೋದಿಲ್ವೋ, ಸರಿ ಆಗೋದಿಲ್ವೋ, ಒಂದು ಒಳ್ಳೆಯ ದಾರಿಯಲ್ಲಿ ಸಾಗೋದಿಲ್ವೋ, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದೋದಿಲ್ವೋ, ಅಲ್ಲಿಯವರೆಗೂ ನಿಮ್ಮ ಭಾಗ್ಯದಲ್ಲಿರೋದು ಅಲ್ಲೇ ಸ್ಟ್ರಕ್ ಆಗಿ ಉಳಿದ್ಬಿಡತ್ತೆ. ಅಂದರೆ ಅದರಲ್ಲಿ ಬ್ಲಾಕೇಜ್ ಉಂಟಾಗುತ್ತೆ. ಅದರಿಂದ ಅವುಗಳು ನಿಮಗೆ ಸಿಗೋದಿಲ್ಲ. ಅಂದರೆ ಈಗ ನೀವು ಜೀವನದಲ್ಲಿ ಯಾವುದೆಲ್ಲ ಪಡ್ಕೊಳ್ಳೋಕ್ಕೆ ಹಂಬಲ ಪಡ್ತಾ ಇದ್ದೀರಲ್ಲ, ಯಾರೆಲ್ಲ ನಿಮಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಲ್ಲ, ಅದು ಕಾರಣ ಇಲ್ಲದೆ ನಡೀತಾ ಇಲ್ಲ, ಕಾರಣ ಇದ್ದೇ ನಡೀತಾ ಇದೆ. ಹಾಗಾಗಿ ನೀವು ಯಾವುದನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದ್ರ ಬಗ್ಗೆ ಫೋಕಸ್ ಮಾಡಿ. ನಿಮ್ಮ ಹಿಂದೆ ನಿಂತು ಮಾತಾಡೋರ ಬಗ್ಗೆ ಆಗಿರ್ಬೋದು, ಅದನ್ನು ತಡಿತಾ ಇರೋರ ಬಗ್ಗೆ ಆಗಿರ್ಬೋದು, ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ, ಒಳ್ಳೆಯ ಉದ್ದೇಶವನ್ನು ಹೊಂದಿದರೆ ಅದೇ ನಿಮ್ಮನ್ನು ಗೆಲ್ಲಿಸುತ್ತೆ. ಯಾಕಂದರೆ ಇಲ್ಲಿ ಪ್ರತಿಯೊಂದು ಕರ್ಮ ನಿರ್ಧಾರ ಮಾಡುತ್ತೆ, ನಿಮ್ಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತೇಳಿ. ಹಾಗಾಗಿ ಅದು ನಿಮ್ಮ ಫಲವನ್ನು ನಿಮ್ಮ ಮುಂದೆ ಡಿಸರ್ವ್ ಮಾಡಿ ಇಟ್ಟಿದೆ, ಅದನ್ನು ಪಡ್ಕೊಳ್ಳುವ ಸ್ವತಂತ್ರತೆಯನ್ನು ನಿಮಗೆ ಕೊಟ್ಟಿದೆ, ಅದು ಕೂಡ ಒಳ್ಳೆಯ ಕರ್ಮಗಳ ಮೂಲಕ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕೆಲವನ್ನ ಪಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದರೆ ಅದು ಈಗ ಮಾಡದೇ ಇರ್ಬೋದು. ಅಂದರೆ ಈಗ ನೀವು ತುಂಬ ಒಳ್ಳೆಯವರು ಇರ್ಬೋದು, ಆದರೆ ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲ ಹಿಂದೆ ಮಾಡಿದ ತಪ್ಪುಗಳಿಂದ ಆಗಿರ್ಬೋದು, ಯಾರಿಗೋ ನೋವು ಕೊಟ್ಟಿರೋದ್ರಿಂದ ಆಗಿರ್ಬೋದು, ಇಲ್ಲ ತಂದೆ ತಾಯಿಯನ್ನು ಸರಿಯಾಗಿ ನೋಡ್ಕೊಳ್ಳದೆ ಇರೋದಾಗಿರ್ಬೋದು, ಮಾವ ಅತ್ತೆ ಇಂಥವ್ರಿಗೆ ನೋವು ಕೊಟ್ಟದ್ದಾಗಿರ್ಬೋದು. ನೀವು ಕೊಟ್ಟಿದ್ದಷ್ಟೇ ಅಲ್ಲ, ಅವ್ರು ನಿಮಗೆ ನೋವು ಕೊಟ್ಟಿದ್ದಾರೆ ಅಂದರೆ ಅದು ಅವರ ಕರ್ಮ ವೃದ್ಧಿ ಮಾಡ್ಕೊಳ್ತಾ ಇದ್ದಾರೆ. ಅದ್ರ ಬಗ್ಗೆ ನೀವು ಚಿಂತೆ ಮಾಡೋದು ಬೇಡ. ನೀವು ನ್ಯಾಯಯುತವಾಗಿದ್ದೀರಾ, ನಿಮ್ಮ ಕರ್ತವ್ಯಗಳು ಸರಿಯಾಗಿ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ನೀವು ಫೋಕಸ್ ಮಾಡಿ. ಹಿಂದೆ ನಿಂತಿರೋರ ಬಗ್ಗೆ, ಮುಂದೆ ಆಡ್ಕೊಳ್ಳೋರ ಬಗ್ಗೆ, ಇಲ್ಲಾಂದರೆ ಪಕ್ಕಕ್ಕೆ ನಿಂತು ನಿಮ್ಮ ದಾರಿಯನ್ನು ತಪ್ಪಿಸೋರ ಬಗ್ಗೆ ಚಿಂತೆ ಮಾಡೋದು ಬೇಡ. ಅವರನ್ನು ನೀವು ಮಾಡಿರುವ ಸೇವೆಗಳಾಗಿರ್ಬೋದು, ನಿಮ್ಮಲ್ಲಿರುವ ಒಂದು ಒಳ್ಳೆಯ ಉದ್ದೇಶಗಳ ಕರ್ಮಗಳಾಗಿರ್ಬೋದು, ನೀವು ನಂಬಿದ ಗುರುವಾಗಿರ್ಬೋದು, ನೀವು ಯಾರಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಲ್ಲ ಆ ದೇವತೆಗಳಾಗಿರ್ಬೋದು, ಅವರನ್ನು ನೋಡ್ಕೊಳ್ತಾರೆ. ಅವರು ಎಷ್ಟು ನಿಮ್ಮ ಪರವಾಗಿ ಕೆಟ್ಟದನ್ನು ಆಲೋಚನೆ ಮಾಡಿ ಕರ್ಮ ವೃದ್ಧಿ ಮಾಡ್ಕೊಳ್ತಾ ಹೋಗ್ತಾರೋ ಅಷ್ಟೇ ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಹಾಗಾಗಿ ಅದು ಯಾವುದೂ ಕೂಡ ನಿಮ್ಮನ್ನು ಬಂದು ತಲುಪಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಅವರು ನಿಮ್ಮನ್ನು ಹಾಳು ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರಾ, ನಿಮಗೆ ಒಳ್ಳೇದಾಗ್ತಾ ಹೋಗುತ್ತೆ. ಅವರು ಏನು ನೆಗೆಟಿವ್ ಆಗಿ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರೋ ಅದೆಲ್ಲ ಪಾಸಿಟಿವ್ ಆಗ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮಲ್ಲಿ ಪಾಸಿಟಿವ್ ಉದ್ದೇಶ ಇದೆ, ನಿಮ್ಮಲ್ಲಿ ಒಳ್ಳೇದಿದೆ. ಈಗ ಒಳ್ಳೆ ಪರಿವರ್ತನೆ ಆಗಿಬಿಟ್ಟಿದ್ದೀರಾ, ದಯೆ, ಕರುಣೆ, ಪ್ರೇಮವನ್ನು ಹೊಂದಿದ್ದೀರಾ, ಸೇವೆಯನ್ನು ಮಾಡ್ತಾ ಇದ್ದೀರಾ, ಎಷ್ಟಾಗುತ್ತೋ ಅಷ್ಟು ಒಳ್ಳೆಯದನ್ನು ಯೋಚನೆ ಮಾಡ್ತಾ ಇದ್ದೀರಾ, ನಾಮಸ್ಮರಣೆ ಮಾಡ್ತಾ ಇದ್ದೀರಾ, ಭಗವಂತನ ಶರಣದಲ್ಲಿದ್ದೀರಾ, ಗುರುವಿನ ಶರಣದಲ್ಲಿದ್ದೀರಾ. ಹಾಗಾಗಿ ನಿಮ್ಮ ಎಲ್ಲ ವಿಚಾರಗಳನ್ನು, ಭಾರಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀರಾ ಅಂದಮೇಲೆ ಯಾರು ನಿಮ್ಮ ಬಗ್ಗೆ ಎಷ್ಟು ನಕಾರಾತ್ಮಕವಾಗಿ ಯೋಚಿಸ್ತಾರೋ ಅವು ತಿರುಗು ಬಾಣಗಳಾಗಿ ಅವರನ್ನೇ ಹೋಗಿ ಚುಚ್ಚುತ್ತವೆ, ನಿಮ್ಗೆ ಅವು ಏನೂ ಮಾಡೋದಿಲ್ಲ. ಇದಾಗಬೇಕು ಅಂದರೆ ನಿಮ್ಮಲ್ಲಿ ಸದಾ ಸಕಾರಾತ್ಮಕ ಆಲೋಚನೆ ಇರಬೇಕು. ಯಾವತ್ತೂ ಕೂಡ ನೀವು ಕುಗ್ಗಬಾರ್ದು, ನಿಮ್ಮ ಹಣೆಯ ಬರಹವನ್ನು ನೀವು ತೆಗೆದುಕೊಳ್ಬಾರ್ದು. ನನ್ನ ಜೀವನ ಇಷ್ಟೇ ಆಯಿತು, ಇನ್ನೇನು ಆಗೋದಿಲ್ಲ ಅಂತೇಳಿ ನೀವು ಯಾವಾಗ ಅಂದ್ಕೊಳ್ತೀರೋ ಖಂಡಿತವಾಗಿಯೂ ಅವ್ರು ಏನು ಶತ್ರುಗಳಾಗಿರ್ಬೋದು, ನಿಮ್ಮನ್ನು ದ್ವೇಷ ಮಾಡೋರಾಗಿರ್ಬೋದು, ಅವರ ನೇರ ಪ್ರಭಾವ, ಅವ್ರೇನು ನಕಾರಾತ್ಮಕವಾಗಿ ನಿಮ್ಗೆ ಅದಾಗಬೇಕು ಇದಾಗಬೇಕು ಅಂತ ಹೇಳಿ ಯೋಚಿಸ್ತಾ ಇದ್ದಾರಲ್ಲ, ಏನಾದರೂ ಪ್ರಯೋಗ ಮಾಡ್ತಾರಲ್ಲ, ಅದು ನಿಮ್ಮನ್ನು ನೇರವಾಗಿ ತಲುಪುತ್ತೆ. ಹಾಗಾಗಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳುವ ದಾರಿ ಒಂದೇ ಒಂದು, ನಿಮ್ಮಲ್ಲಿ ಒಂದು ಆತ್ಮ ಬಲ ಇರಬೇಕು, ಸಕಾರಾತ್ಮಕವಾಗಿ ನೀವು ಯಾವಾಗಲೂ ಚಿಂತಿಸಬೇಕು, ಯೋಜನೆಗಳನ್ನು ಮಾಡಬೇಕು, ಹಾಗೆ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಬೇಕು. ಆಗ ಅವರು ನೀವು ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ದಾರಿಯಲ್ಲಿ ಸಾಗಬೇಕು, ಯಾವ ತೀರ್ಮಾನಗಳನ್ನು ತಗೊಳ್ಬೇಕು, ಯಾವುದನ್ನು ಕೈ ಬಿಡಬೇಕು, ಯಾವುದನ್ನು ಕೈ ಹಿಡಿಬೇಕು ಅನ್ನೋ ರೀತಿಲಿ ಎಲ್ಲ ರೀತಿಯಲ್ಲೂ ನಿಮಗೆ ಪ್ರೇರಣೆ ಕೊಡ್ತಾ ಹೋಗ್ತಾರೆ. ನಿಮ್ಮ ಆತ್ಮಸಾಕ್ಷಿಯ ಮೂಲಕ ಆಗಿರ್ಬೋದು, ಇಲ್ಲ ಯಾರೋ ಬಂದು ನಿಮಗೆ ಹೇಳೋ ಮೂಲಕ ಆಗಿರ್ಬೋದು, ಸಹಾಯ ಮಾಡುವ ಮೂಲಕ ಆಗಿರ್ಬೋದು. ಆಗ ಅವರು ಹೇಳೋದು, ಸಹಾಯ ಮಾಡೋದು ನಿಮ್ಮ ಆತ್ಮಸಾಕ್ಷಿ ಒಪ್ಕೊಳ್ಳುತ್ತೆ. ತಕ್ಷಣ ಅವ್ರು ಹೇಳ್ತಾ ಇರೋದು ಸರಿ ಅಂತ ಅನಿಸುತ್ತೆ ನಿಮಗೆ, ಯಾವುದೇ ರೀತಿ ಸಂದೇಹ ಇಲ್ಲ. ಸಂದೇಹ ಬಂತು ಅಂದರೆ ಅವ್ರು ಹೇಳ್ತಾ ಇರೋದು ಸರಿ ಇಲ್ಲ ಅಂತೇಳಿ ಆವಾಗ ನೀವು ಅದರಲ್ಲಿ ತೀರ್ಮಾನ ತಗೊಳ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗತ್ತೆ. ಅದೇ ಒಬ್ಬರು ಹೇಳೋದಾಗಿರ್ಬೋದು, ಒಬ್ಬರು ಸಹಾಯ ಮಾಡೋದಾಗಿರ್ಬೋದು, ನಿಮ್ಗದು ತುಂಬ ಹಿತ ಕೊಡ್ತಾ ಇದೆ, ಆತ್ಮಸಾಕ್ಷಿ ಅದನ್ನು ಒಪ್ಕೊಳ್ತಾ ಇದೆ, ನಿಮ್ಮ ಮನಸ್ಸು ಸರಿ ಅಂತ ಹೇಳ್ತಾ ಇದೆ, ನಿಮ್ಮ ಹೃದಯ ಅದಕ್ಕೆ ಸಮರ್ಪಕವಾಗಿ ನಿಮ್ಮ ಪಾಸಿಟಿವ್ ಆಗಿ ನಿಮ್ಮ ಜೊತೆ ಸ್ಪಂದಿಸ್ತಾ ಇದೆ ಅಂದರೆ ಖಂಡಿತ ಅದರಲ್ಲಿ ನೀವು ಮುಂದುವರಿಬೇಕು ಅನ್ನೋದು. ಅಂದರೆ ಭಗವಂತ ಇಲ್ಲಿ ಹೇಳೋದೇನು ಅಂದರೆ ನಿಮ್ಮಲ್ಲೇ ಎಲ್ಲ ಶಕ್ತಿ ಇದೆ. ನಾನು ನಿಮ್ಮನ್ನು ಮ್ಯಾನುಫ್ಯಾಕ್ಚರ್ ಅಂದರೆ ಸೃಷ್ಟಿ ಮಾಡಬೇಕಾದ್ರೆ ಎಲ್ಲ ರೀತಿಯ ದೈವ ತತ್ವಗಳನ್ನು ನಿಮ್ಮಲ್ಲಿ ಇಟ್ಟಿದ್ದೀನಿ, ನನ್ನ ಎಲ್ಲ ಅಂಶಗಳು ನಿಮ್ಮಲ್ಲಿದ್ದಾವೆ, ಅವುಗಳನ್ನ ಜಾಗೃತ ಮಾಡಿಕೊಳ್ಳುವ ಪರಿಕಲ್ಪನೆ ನಿಮಗೆ ಬೇಕಷ್ಟೇ. ರೀತಿಲಿ ಸ್ವತಂತ್ರತೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಕೆಲವೊಂದು ಸಾರಿ ಗುರುವಾಗಿ, ತಂದೆ ತಾಯಿಯಾಗಿ ಯಾರದ್ದೋ ರೂಪ ನಮ್ಮ ಎದುರಿಗೆ ಬಂದು ನಮಗೊಂದು ಬುದ್ಧಿ ಹೇಳ್ತಾ ಇದೆ, ಆ ದಾರಿ ಬೇಡ, ಆ ದಾರಿ ಸರಿ ಇಲ್ಲ ಅಂತ ಇದೆ ಅಂದರೆ ನಾವು ಖಂಡಿತವಾಗಿಯೂ ಅಲ್ಲಿ ನಿಂತು ಸ್ವಲ್ಪ ಯೋಚಿಸಬೇಕು, ಹಾಗೆ ತೀರ್ಮಾನಗಳನ್ನು ಸ್ವಲ್ಪ ಬದಲಾಯಿಸ್ಕೊಳ್ಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ನಾವು ಮುಂದುವರಿಲಿಕ್ಕೆ ಸಾಧ್ಯ. ಒಟ್ಟಾರೆಯಾಗಿ ಇಲ್ಲಿ ನಿಮ್ಮ ಆತ್ಮಸಾಕ್ಷಿ ನಿಮಗೆ ಸರಿಯಾದ ರೀತಿಯಲ್ಲಿ ಪ್ರೇರಣೆ ಕೊಟ್ಟೇ ಕೊಡುತ್ತೆ. ನಿಮ್ಮ ಉದ್ದೇಶಗಳು ಒಳ್ಳೆಯದಿದ್ದಾಗ, ಕೆಟ್ಟದಿದ್ದಾಗಲೂ ಕೂಡ ನಿಮ್ಮ ಆತ್ಮಸಾಕ್ಷಿ ಹೇಳುತ್ತೆ, ಕೆಟ್ಟದ್ರ ಕಡೆ ಹೋಗಬೇಕಾದ್ರೂ ಕೂಡ ನಿಮ್ಮ ಆತ್ಮಸಾಕ್ಷಿ ಹೇಳುತ್ತೆ. ಯಾಕಂದರೆ ಆತ್ಮಸಾಕ್ಷಿ ಅಂದ್ರೆ ಭಗವಂತ ಅಲ್ವಾ. ಹಾಗಾಗಿ ಅದು ಹೇಳ್ತಾ ಇರತ್ತೆ, ನೀನು ಮಾಡ್ತಾ ಇರೋದು ತಪ್ಪು, ನೀನು ಯೋಚಿಸ್ತಾ ಇರೋದು ತಪ್ಪು, ನೀನು ನಡೀತಾ ಇರೋ ದಾರಿ ತಪ್ಪು ಅಂತ ಹೇಳ್ತಾ ಇರತ್ತೆ. ಅದನ್ನು ಮಿಕ್ಕಿಯೂ ಕೂಡ ನೀವು ಆ ದಾರಿಯಲ್ಲಿ ಸಾಗಿದಾಗ ಮಾತ್ರ ಸಮಸ್ಯೆಗಳಾಗೋದು.
ನೇರವಾಗಿ ನಾವು ಭಗವಂತನನ್ನು ಹೊಣೆ ಮಾಡ್ತೀವಲ್ವ, ಅಂದರೆ ಪ್ರಶ್ನೆ ಮಾಡ್ತೀವಿ, ಯಾಕೆ ಹೀಗೆ ನನ್ನ ಜೀವನದಲ್ಲಿ ಮಾಡಿದೆ ಅಂತೇಳಿ ಕೇಳೋದು ತಪ್ಪು. ಅಂದರೆ ಮೊದಲು ನಿಮ್ಮನ್ನು ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಯಾಕೆ ಹೀಗಾಯಿತು ಅಂತೇಳಿ. ಆಗ ಅದಕ್ಕೆ ಉತ್ತರ ನಿಮ್ಮಲ್ಲೇ ಇರುತ್ತೆ. ಕೋಪ ಬಿಟ್ಟು ಇನ್ನೊಬ್ಬರ ಮೇಲೆ ಆರೋಪ ಮಾಡೋದನ್ನು ಬಿಟ್ಟು ಶಾಂತವಾಗಿ ನೀವು ಯೋಚಿಸಿದಾಗ, ನಿಮಗೆ ಸ್ವಲ್ಪ ನೀವು ಸಮಯ ಕೊಟ್ಟಾಗ ಇದರ ಅರಿವು ನಿಮಗೆ ಸ್ವಯಂ ಅರ್ಥ ಆಗುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವುದೂ ಕೂಡ ವ್ಯರ್ಥ ಆಗಿಲ್ಲ, ಎಲ್ಲವೂ ಕೂಡ ಅರ್ಥಪೂರ್ಣವಾಗಿದೆ. ನೀವೇನೇ ಮಾಡಿದರು, ಕೆಟ್ಟದ್ದು ಮಾಡಿದರೂ ಅಷ್ಟೇ, ಒಳ್ಳೇದು ಮಾಡಿದರೂ ಕೂಡ ಅದಕ್ಕೊಂದು ಅರ್ಥಪೂರ್ಣವಾದ ಉತ್ತರವನ್ನು ಕರ್ಮ ಕೊಡುತ್ತೆ. ಹಾಗಾಗಿ ನೀವು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ಇವತ್ತಿನ ದಿನ ನೀವು ಕರ್ಮಗಳ ಯೋಜನೆಯನ್ನು ಮಾಡ್ಕೊಳ್ಬೇಕು, ಅದರ ಉದ್ದೇಶವನ್ನು ಹೊಂದಬೇಕು ಅನ್ನೋದು ನಿಮ್ಮ ಮೇಲೆ ಬಾಬಾ ಬಿಟ್ಟಿದ್ದಾರೆ. ಅಂದರೆ ಆ ಗುರುವು ಬಿಟ್ಟಿದ್ದಾರೆ, ಭಗವಂತ ಬಿಟ್ಟಿದ್ದಾರೆ. ಅದರ ಆಧಾರದ ಮೇಲೆ ನಾಳೆಯ ಫಲ ಸಿದ್ಧವಾಗುತ್ತೆ. ಅವ್ರು ಹಾಗಂತ ಸಹಾಯ ಮಾಡಲ್ಲ ಅಂತಲ್ಲ, ಪ್ರತಿ ಕ್ಷಣವೂ ಅವ್ರು ನಿಮ್ಮ ಜೊತೆಗೆ ಇದ್ದಾರೆ, ಸಹಾಯ ಮಾಡಿದ್ದಾರೆ. ಅವರನ್ನು ಗುರುತಿಸುವ ಸಂಯಮ, ಭಕ್ತಿ, ಶ್ರದ್ಧೆ, ಹಾಗೆ ಒಂದು ಅನುಭೂತಿ, ಒಂದು ಸಂಪರ್ಕ ನಿಮ್ಮಲ್ಲೂ ಕೂಡ ಇರಬೇಕು, ಜಾಗೃತವಾಗಬೇಕು. ಅದು ಜಾಗೃತವಾಗಬೇಕು ಅಂದರೆ ನೀವು ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಬೇಕು. ಹಾಗೆ ನಿಮ್ಮಲ್ಲಿ ದಯೆ, ಕರುಣೆ, ಪ್ರೇಮ, ಸೇವೆಯ ಭಾವವನ್ನು ಮೂಡಿಸ್ಕೊಳ್ಬೇಕು. ಎಲ್ಲದನ್ನು ಒಳ್ಳೆ ರೀತಿಯಲ್ಲಿ ನೋಡಬೇಕು ನೀವು. ಆಗ ಎಲ್ಲದೂ ನಿಮ್ಗೆ ಒಳ್ಳೆಯದೇ ಕಾಣುತ್ತೆ. ಜಗತ್ತಲ್ಲಿ ಏನು ಕೆಟ್ಟದ್ದು ನಡೀತಾ ಇದೆಯಲ್ಲ ಅದ್ರ ಬಗ್ಗೆ ನೀವು ಬಹಳ ಗಮನ ಹರಿಸಿದಾಗ ನೀವು ಕುಗ್ಗೋಗ್ಬಿಡ್ತೀರಾ, ನಿರಾಸೆ ಆಗ್ಬಿಡತ್ತೆ ನಿಮ್ಮ ಜೀವನದಲ್ಲಿ. ಅಂದರೆ ಇಷ್ಟೇ ಬಿಡು ಜೀವನ, ಇನ್ನೇನು ಇಲ್ಲ ಅಂತೇಳಿ. ನೀವು ಒಳ್ಳೆಯದನ್ನು ನೋಡ್ತಾ ಹೋದಾಗ, ಒಳ್ಳೆಯದನ್ನು ಯೋಚಿಸ್ತಾ ಹೋದಾಗ, ಇಲ್ಲಿ ಬೇರೆಯವರ ಕರ್ಮಕ್ಕನುಸಾರವಾಗಿ ಅವರು ಅದನ್ನು ಅನುಭವಿಸ್ತಾ ಇದ್ದಾರೆ. ಹಾಗಂತ ಅದೇ ನನಗೆ ಸಿಗಬೇಕು ಅಂತ ಏನಿಲ್ಲಲ್ಲ, ನನಗೆ ಒಳ್ಳೇದು ಸಿಗುತ್ತೆ, ನಾನು ಒಳ್ಳೇದನ್ನು ಮಾಡೋಣ ಅನ್ನೋ ರೀತಿಲಿ ನೀವು ಯಾವಾಗ ಯೋಚಿಸ್ತಾ ಹೋಗ್ತೀರೋ ಆಗ ನಿಮ್ಮ ಜೀವನ ಪರಿಪೂರ್ಣವಾಗಿ ಒಂದು ಅರ್ಥ ಪಡ್ಕೊಳ್ಳೋದ್ರ ಜೊತೆಗೆ ಒಂದು ದಡವನ್ನು ಸೇರಿಯೇ ಸೇರುತ್ತೆ. ಅದರ ಸಿದ್ಧತೆಯನ್ನೇ ನೀವೀಗ ಮಾಡ್ಕೊಳ್ತಾ ಇರೋದು. ಒಂದು ಪೂಜೆ ಆಗಿರ್ಬೋದು, ನಾಮಸ್ಮರಣೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸಚ್ಚರಿತ್ರೆ ಪಾರಾಯಣ ಆಗಿರ್ಬೋದು, ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಇಂಥ ಗ್ರಂಥಗಳ ಪಾರಾಯಣವನ್ನು ಮಾಡ್ತಾಯಿದ್ದೀರಾ. ದೇವಿ ದೇವತೆಗಳಲ್ಲಿ ವಿಶ್ವಾಸವಿಟ್ಟು ನಿಮ್ಮ ಕೈಲಾದ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ. ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದ ಸೇವೆಯನ್ನು ಮಾಡ್ತಿದ್ದೀರಾ. ತಂದೆ ತಾಯಿಯರನ್ನು ಗೌರವ ಭಾವದಿಂದ ನೋಡ್ತಾ ಇದ್ದೀರಾ. ಒಳ ಹುಟ್ಟಿದ ಅಕ್ಕ ತಂಗಿಯರನ್ನು ಗೌರವ ಭಾವದಿಂದ ನೋಡ್ತಾ ಇದ್ದೀರಾ. ಅಂದರೆ ಖಂಡಿತವಾಗಿ ಇದೆಲ್ಲದೂ ಕೂಡ ಪ್ರತಿಫಲವಾಗಿ ನೀವು ಮುಂದಿನ ದಿನಗಳಲ್ಲಿ ಇದರ ಪ್ರತಿಫಲವನ್ನು ಅನುಭವಿಸ್ತೀರಾ. ಪ್ರಕೃತಿಗೊಂದು ಸೇವೆ ಮಾಡ್ತಿದ್ದೀರಾ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ನೀವೇನು ಬಯಸ್ತಾ ಇದ್ದೀರಲ್ಲ, ಇವೆಲ್ಲ ಕರ್ಮಗಳು ನಿಮ್ಮನ್ನು ಒಳ್ಳೆಯದರತ್ತ ಕರ್ಕೊಂಡು ಹೋಗ್ತಾ ಇದ್ದಾವೆ. ನಿಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟ ಕರ್ಮಗಳ ಬ್ಲಾಕೇಜನ್ನು ರಿಮೂವ್ ಮಾಡ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಎಲ್ಲ ತಯಾರಿ ನಡೀತಾ ಇದೆ. ಖಂಡಿತ ನೀವು ಮಾಡ್ತಾ ಇರೋದು ಯಾವುದೂ ಕೂಡ ವ್ಯರ್ಥ ಆಗಿಲ್ಲ, ಎಲ್ಲದೂ ಕೂಡ ಅರ್ಥ ಪಡ್ಕೊಳ್ಳುವಂತಹ ಸಮಯ ಬಂದಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಆ ಭಾಗ್ಯ ನಿಮ್ಮನ್ನು ಬಂದು ತಲುಪುವ ದಾರಿಯನ್ನು ಸ್ವಯಂ ನೀವೇ ಸ್ವಚ್ಛಗೊಳಿಸ್ಕೊಳ್ತಾ ಇದ್ದೀರಾ. ನಿಮ್ಮ ಭಾಗ್ಯದಲ್ಲಿ ಏನು ಇರುತ್ತಲ್ಲ, ಭಗವಂತ ನಿಮಗೋಸ್ಕರ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಏನು ಕೊಡಬೇಕು ಅಂತೇಳಿ ಸಿದ್ಧತೆ ಮಾಡ್ತಾರಲ್ವಾ, ಅಂದರೆ ಅದು ಹಿಂದಿನ ಜನ್ಮದ್ದಾಗಿರ್ಬೋದು, ಹಿಂದಿನ ವರ್ಷಗಳದ್ದಾಗಿರ್ಬೋದು, ಹಿಂದೆ ನೀವು ಯಾವೆಲ್ಲ ರೀತಿ ಪೂಜೆ ಪುನಸ್ಕಾರ ಒಳ್ಳೆಯ ಕರ್ಮ ಮಾಡಿದ್ರಲ್ಲ ಅದಾಗಿರ್ಬೋದು. ಹಾಗೆ ಈ ಸಮಯದಲ್ಲಿ ನೀವು ಏನು ಪರಿವರ್ತನೆ ಆಗಿ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿದ್ರಲ್ಲ, ಇವೆಲ್ಲದರ ಫಲ ನಿಮಗೆ ಸಿಗಬೇಕು ಅಂದರೆ ನಿಮ್ಮ ದಾರಿ, ಅದರ ದಾರಿ ಕ್ಲಿಯರ್ ಆಗಿರಬೇಕು. ಅಲ್ಲಿ ಯಾವುದೇ ರೀತಿ ಅಡ್ಡಿ ಆತಂಕಗಳು, ಸಮಸ್ಯೆಗಳಿರಬಾರ್ದು. ಅಂದರೆ ಈಗ ನೋಡಿ, ನೀವೇ ಒಂದು ದಾರಿಯಲ್ಲಿ ಹೋಗ್ತಾ ಇದ್ದೀರಾ ಒಂದು ಬೈಕ್ ತಗೊಂಡು ಅಂದರೆ ಅದರಲ್ಲಿ ತುಂಬ ಮುಳ್ಳುಗಳು ಬಿದ್ದಿದ್ದಾವೆ, ಆ ದಾರಿಯಲ್ಲಿ ಕಲ್ಲು ಗುಂಡಿ ಈ ರೀತಿ ಎಲ್ಲ ಇದೆ ಅಂದರೆ ನೀವೇನು ಮಾಡ್ತೀರಿ ಹೇಳ್ರಿ, ಆ ದಾರಿಯಲ್ಲಿ ಹೋಗ್ಲಿಕ್ಕೆ ಹಿಂಜರಿತೀರಿ, ಯಾಕಂದರೆ ನಾನು ಬಿದ್ದುಬಿಡ್ತೀನಿ ಅಂತೇಳಿ. ಹಾಗಾಗಿ ಒಳ್ಳೆಯ ದಾರಿ ಏನಾದರೂ ಇದೆಯಾ ಅಂತ ಹೇಳಿ ನೋಡ್ತೀರಾ. ಇಲ್ಲ ಅಂದರೆ ಆ ದಾರಿಯಲ್ಲಿ ನೀವು ಬೈಕ್ ಇಳಿದು ತಳ್ಕೊಂಡಾದರೂ ನಿಧಾನಕ್ಕೆ ಹೋಗೋಣ ಅಂತೇಳಿ ಬಹಳ ಕಷ್ಟಪಟ್ಟು ಪ್ರಯತ್ನ ಪಡ್ತೀರಾ ಅಲ್ವಾ? ಅದರಲ್ಲೂ ಒಂದು ತಗ್ಗು, ಒಂದು ಮುಳ್ಳು ನಿಮ್ಮ ಕಾಲನ್ನು ಚುಚ್ಚೇ ಚುಚ್ಚುತ್ತೆ, ನಿಮ್ಗೆ ನೋವು ಮಾಡೇ ಮಾಡುತ್ತೆ ಅಲ್ವಾ? ಈ ರೀತಿ ಅದೇ ನೀವು ಒಳ್ಳೆಯ ಕರ್ಮಗಳ ಉದ್ದೇಶ ಇತ್ತು, ಆ ಪುಣ್ಯವನ್ನು ನೀವು ಸಂಪಾದನೆ ಮಾಡಿ ಇಟ್ಕೊಂಡಿದ್ದೀರ, ಈಗಾಗಲೇ ನಿಮ್ಮಲ್ಲಿ ಆ ಪುಣ್ಯ ಸಂಪಾದನೆ ಇದೆ ಅಂತಲೇ ಬರ್ತಾ ಇದೆ, ಪರಿವರ್ತನೆ ಆಗಿರೋದಕ್ಕೆ ಅದೇ ಕಾರಣ. ಹಾಗಾಗಿ ಏನು ನಿಮ್ಮ ಭಾಗ್ಯದಲ್ಲಿತ್ತಲ್ಲ ಅದನ್ನು ಕೊಡಬೇಕು ಅಂತೇಳಿ ಆ ಗುರುವು ನಿರ್ಧಾರ ಮಾಡಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿರುವ, ನಿಮ್ಮ ಜೀವನಕ್ಕೆ ಬರಬೇಕಾಗಿರುವ ಭಾಗ್ಯದ ಫಲವನ್ನು ನಿಮ್ಮ ಬಳಿ ಬರಲಿಕ್ಕೋಸ್ಕರ ನಿಮ್ಮ ದಾರಿಯನ್ನು ಸ್ವಚ್ಛಗೊಳಿಸ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸಿ ನಿಮ್ಮಿಂದ ಒಳ್ಳೆಯ ಕರ್ಮಗಳನ್ನು ಮಾಡಿಸ್ತಾ ನಿಮ್ಮ ದಾರಿಯಲ್ಲಿರುವ ಕೆಲವು ಕಲ್ಲು ಮುಳ್ಳು ಗುಂಡಿ ಇವೆಲ್ಲವನ್ನು ಸ್ವಚ್ಛಗೊಳಿಸಿ ನೇರವಾಗಿ ಸ್ವಚ್ಛವಾಗಿ ದಾರಿ ಮಾಡಿಕೊಡ್ತಾ ಇರೋದು ಯಾರು ಅಂದರೆ ಗುರು. ಅದಕ್ಕೋಸ್ಕರನೇ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅನ್ನೋ ರೀತಿಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಹಿಂದೆ ಮಾಡಿರುವ ಒಂದು ಕಾರ್ಮಿಕ್ ಸೈಕ್ಲಿಂಗ್ ಎನರ್ಜಿ ಏನಿದೆಯಲ್ಲ, ಬ್ಲಾಕೇಜ್ ಏನಿದೆಯಲ್ಲ, ಅವುಗಳನ್ನು ರಿಮೂವ್ ಮಾಡ್ತಾ ಇದ್ದಾರೆ ಬಾಬಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವೇನು ಮಾಡಿದಿರಲ್ಲ ಸಂಕಲ್ಪ, ಅದು ನೆರವೇರುವ ಸಮಯ ಬಂದಿದೆ. ಅಂದರೆ ಭಾಗ್ಯಕ್ಕೆ ಭಗವಂತ ಎಲ್ಲವನ್ನ ಕೊಟ್ಟಿರ್ತಾನೆ, ಭಾಗ್ಯವನ್ನು ಬದಲಿಸಿಕೊಳ್ಳುವ ಶಕ್ತಿಯನ್ನೂ ಕೊಟ್ಟಿರ್ತಾನೆ. ಆದರೆ ಮನುಷ್ಯ ಬುದ್ಧಿವಂತನಾದರೂ ಕೂಡ ಕೆಲವೊಂದು ಸಾರಿ ಇನ್ನೊಬ್ಬರಿಗೆ ಕೆಟ್ಟದನ್ನು ಮಾಡೋದಾಗಿರ್ಬೋದು, ಕೆಟ್ಟದನ್ನು ಬಯಸೋದಾಗಿರ್ಬೋದು, ಇಲ್ಲ ತಂದೆ ತಾಯಿಯ ಸೇವೆ ಮಾಡದೇ ಇರೋದಾಗಿರ್ಬೋದು, ತಂದೆ ತಾಯಿಯನ್ನು ಕಟ್ಕೊಂಡು ಹೆಂಡತಿಯನ್ನು ಇಲ್ಲ ಗಂಡನನ್ನು ಒಂದು ಕುಟುಂಬವನ್ನು ಕೀಳಾಗಿ ನೋಡಿ ನಾನೇ ಮೇಲು, ನನ್ನಿಂದನೇ ಎಲ್ಲ ಅನ್ನೋ ಅಹಂಕಾರದಿಂದ ವರ್ತನೆ ಮಾಡಿದ್ರಿಂದನೂ ಕೂಡ ನಿಮ್ಗೇನು ನಿಮ್ಮ ಭಾಗ್ಯದಲ್ಲಿ ಸಿಗಬೇಕು ಅಂತ ಇರುತ್ತಲ್ಲ ಅದು ಸಿಗೋದಿಲ್ಲ, ಅದರಲ್ಲಿ ಬ್ಲಾಕೇಜ್, ಅಡೆತಡೆ ಉಂಟಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ನಮ್ಗೆ ಏನೆಲ್ಲ ಸಿಗಬೇಕು ಅಂತ ಇರುತ್ತಲ್ಲ, ಭಗವಂತನ ಆಶೀರ್ವಾದ ಎಲ್ಲರ ಮೇಲೂ ಸಮಾನವಾಗೇ ಇದೆ. ಅಂದರೆ ಅವ್ರು ಏನು ಕೊಡಬೇಕು ಅಂತ ಇರ್ತಾರಲ್ಲ ಅದನ್ನು ಕೊಟ್ಬಿಟ್ಟಿರ್ತಾರೆ. ಆ ಭಾಗ್ಯವನ್ನು ಪಡ್ಕೊಳ್ಳುವ ನೇರವಾದ ಸ್ವತಂತ್ರತೆಯನ್ನು ನಮಗೆ ಕೊಟ್ಟಿರ್ತಾರೆ. ಆ ಸ್ವತಂತ್ರತೆಯನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನೋದ್ರ ಮೇಲೆ ಆ ಭಾಗ್ಯವನ್ನು ಪಡ್ಕೊಳ್ತೀವಿ ಅನ್ನೋದು ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ಖಂಡಿತ ನಿಮ್ಮ ಭಾಗ್ಯದಲ್ಲಿ ಎಲ್ಲವೂ ಇದೆ. ಶ್ರೀಮಂತ ಬಡವ ಆಗ್ಬೋದು, ಬಡವ ಶ್ರೀಮಂತ ಆಗ್ಬೋದು. ಕರ್ಮ ಲೆಕ್ಕಾಚಾರ ಮಾಡುತ್ತೆ, ಕರ್ಮದ ಆಧಾರದ ಮೇಲೆ ನಮ್ಗೆ ಅವೆಲ್ಲವೂ ಸಿಗೋದು. ಹಾಗೆ ನಿಮಗೊಂದು ಒಳ್ಳೆಯ ಕೆಲಸ ಬೇಕು, ಮಗು ಬೇಕು, ಮದುವೆ ಆಗಬೇಕು, ನೀವು ಅಂದ್ಕೊಂಡಿದ್ದು ನಡೀಬೇಕು ಅಂದರೆ ಖಂಡಿತವಾಗಿ ಅದೆಲ್ಲವೂ ನಿಮಗೆ ಇದ್ದೇ, ಅದೆಲ್ಲವೂ ಭಾಗ್ಯ ನಿಮ್ಮ ಜೀವನದಲ್ಲಿದೆ. ಆದರೆ ನಿಮ್ಮ ಹಿಂದಿನ ಜನ್ಮದ ಕರ್ಮ ಆಗಿರ್ಬೋದು, ಇಲ್ಲ ಹಿಂದೆ ಮಾಡಿದ ಕೆಲವು ತಪ್ಪುಗಳಾಗಿರ್ಬೋದು, ಇಲ್ಲ ಹೀಗೆ ವಾಸ್ತವವಾಗಿ ನೀವು ಕೆಲವು ತಪ್ಪುಗಳನ್ನು ಮಾಡ್ತಾ ಇದ್ದೀರಾ, ತಂದೆ ತಾಯಿಗೆ ಮರ್ಯಾದೆ ಕೊಡದೆ ಹೋಗ್ತಾ ಇದ್ದೀರಾ, ತಂದೆ ತಾಯಿಗೆ ಮಹತ್ವವನ್ನೇ ಕೊಡ್ತಾ ಇಲ್ಲ, ಇವು ಕೂಡ ಈ ವಿಚಾರಗಳು ಕೂಡ ನಿಮ್ಮ ಸಾಧನೆಯಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಅಡೆತಡೆ ಮಾಡ್ತಾ ಇದ್ದಾವೆ. ಅಂದರೆ ಅವರು ಶಾಪ ಹಾಕ್ತಾ ಇಲ್ಲ. ಕೆಲವೊಂದು ಸಾರಿ ನೀವು ಹೇಳ್ಬೋದು ಅವರು ನನಗೆ ಎದುರಿಗೆ ಶಾಪ ಹಾಕಿದ್ದಾರೆ ಅಂತೇಳಿ, ಆದರೆ ತಂದೆ ತಾಯಿಯ ಶಾಪ ಬರೀ ನಾಲಿಗೆ ಮೇಲಿರುತ್ತೆ, ಮನಃಪೂರ್ವಕವಾಗಿರೋದಿಲ್ಲ. ಯಾಕಂದರೆ ದೇವ್ರ ಥರ ಅವರು. ಅಂದರೆ ನಾವು ಕೆಟ್ಟದ್ದು ಮಾಡಿದಾಗ ಸ್ವಲ್ಪ ಶಿಕ್ಷೆ ಕೊಡ್ತಾರೆ, ಪಾಠ ಕಲಿಸ್ತಾರೆ, ನಂತರ ನಮ್ಗೆ ಒಳ್ಳೇದನ್ನು ಮಾಡಬೇಕು ಅಂತಲೇ ಹಂಬಲಿಸ್ತಾರಲ್ಲ ಆ ಗುರು, ಅದೇ ಥರ ತಾಯಿ ತಂದೆ. ಅಂದರೆ ನಾವೇನಾದರೂ ಅವರಿಗೆ ವಿರುದ್ಧವಾಗಿ ನಡ್ಕೊಂಡಾಗ, ಕೆಟ್ಟ ದಾರಿಯಲ್ಲಿ ಹೋಗಬೇಕಾದ್ರೆ, ಅವರ ಮನಸ್ಸಿಗೆ ನೋವಾಗುವಂಥ ವರ್ತನೆಗಳನ್ನು ಮಾಡಿದಾಗ ಅವರು ನಮಗೆ ಶಾಪ ಹಾಕಿದ ರೀತಿಯಲ್ಲಿ ಬೈತಾರೆ. ಆದರೆ ಅಂತರಂಗದಲ್ಲಿ ಯಾವತ್ತೂ ಕೂಡ ಅವರು ನಮ್ಮ ಬದಲಾವಣೆಯನ್ನು, ಪರಿವರ್ತನೆಯನ್ನೇ ಬಯಸ್ತಾ ಇದ್ದಾರೆ ಅಂತಲೇ ಇಲ್ಲಿ ಅರ್ಥ ಕೊಡುತ್ತೆ. ಹಾಗಾಗಿ ತಂದೆ ತಾಯಿಯ ಆಶೀರ್ವಾದವನ್ನು, ಭಗವಂತನ ಆಶೀರ್ವಾದವನ್ನು ಯಾವತ್ತಿಗೂ ಕೂಡ ಜಡ್ಜ್ ಮಾಡೋಕ್ಕಾಗೋದಿಲ್ಲ, ಜಡ್ಜ್ ಮಾಡಲೂಬಾರ್ದು.
ನಾನು ಹೆತ್ತ ಮಗು ನನ್ನ ಜೊತೆ ಸರಿಯಾಗಿ ವರ್ತನೆ ಮಾಡ್ತಾ ಇಲ್ಲ, ಮಾತಾಡಿಸ್ತಾ ಇಲ್ಲ ಅಂತೇಳಿ ಅವರೊಂದು ನೋವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅವರೊಳಗೆ. ಅದು ಯಾರಿಗೂ ಹೇಳ್ಕೊಳ್ತಾ ಇಲ್ಲ, ಆದರೆ ಆ ನೋವು ಇದೆಯಲ್ಲ, ಅದು ನಿಮ್ಮ ಜೀವನದಲ್ಲಿ ನೀವು ಏನು ಸಾಧನೆ ಮಾಡಬೇಕು ಅಂತ ಇದ್ದೀರಲ್ಲ, ಏನನ್ನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಅದರಲ್ಲಿ ಅಡೆತಡೆ ಉಂಟು ಮಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಆದರೆ ಕೆಲವರ ಅಭಿಪ್ರಾಯ ಏನು ಗೊತ್ತಾ, ನಾವು ನಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ತೀವಿ, ಆದರೆ ಅವರೇ ತಾರತಮ್ಯ ಮಾಡ್ತಾರೆ, ಆ ಮಕ್ಕಳು ಈ ಮಕ್ಕಳು ಅಂತೇಳಿ. ಆದರೆ ಇಲ್ಲಿ ಬಾಬಾ ಹೇಳ್ತಾ ಇರೋದು ಏನಂದರೆ, ಅವರ ಯೋಗ್ಯತೆಯನ್ನು ಜಡ್ಜ್ ಮಾಡಬೇಡ. ಅಂದರೆ ಇನ್ನೊಬ್ಬರು ನಿನ್ನ ಎದುರಿಗೆ ನಿಂತವರ ಯೋಗ್ಯತೆಯನ್ನು ನೀನು ಅಳಿಬೇಡ. ನಿನ್ನ ಯೋಗ್ಯತೆ ಏನಿದೆಯಲ್ಲ ಅದನ್ನು ನೀನು ತೋರಿಸು. ಅಂದರೆ ನೀನು ಕರ್ಮ ನೀನು ಮಾಡು. ನಿನ್ನ ತಂದೆ ತಾಯಿ ನಿನ್ನ ಜನ್ಮಕ್ಕೆ ಕಾರಣರಾಗಿದ್ದಾರೆ, ನಿನ್ನ ಅಕ್ಕ ನಿನ್ನನ್ನು ಸಾಕಿ ಬೆಳೆಸಿದ್ದಾರೆ, ನಿನಗೋಸ್ಕರ ಅವರು ಯಾವಾಗಲೂ ನನ್ನ ತಮ್ಮ ಚೆನ್ನಾಗಿರಬೇಕು ಅಂತೇಳಿ ಬ್ಲೆಸ್ಸಿಂಗ್ ಮಾಡಿದ್ದಾರೆ, ನನ್ನ ತಂಗಿ ಚೆನ್ನಾಗಿರಬೇಕು ಅಂತೇಳಿ ಬ್ಲೆಸ್ಸಿಂಗ್ ಮಾಡಿದ್ದಾರೆ, ಇಲ್ಲ ತಮ್ಮನೇ ಆಗಿರ್ಬೋದು ಅಕ್ಕ ಚೆನ್ನಾಗಿರಲಿ ಅಂತೇಳಿ ಯಾವಾಗಲೂ ಬ್ಲೆಸ್ಸಿಂಗ್ ಮಾಡಿದ್ದಾರೆ ಅಲ್ವಾ. ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ನಾನು ಎಲ್ಲವನ್ನ ಇಲ್ಲಿ ಕೊಡ್ತೀನಿ, ನೀನು ಎಲ್ಲವನ್ನ ನಿರ್ಧಾರ ಮಾಡಿ ಜಡ್ಜ್ ಮಾಡಬೇಡ. ಯಾಕಂದರೆ ನಿನ್ನ ಮೇಲೆ, ನಿನ್ನ ಜನ್ಮ ಕೊಟ್ಟವರ ಮೇಲೆ, ಅವರ ಅಭಿಪ್ರಾಯಗಳ ಮೇಲೆ, ಕರ್ಮಗಳ ಮೇಲೆ, ಎಲ್ಲರ ಮೇಲೆ ನಿಗಾ ಇಡುವವನು ನಾನಾಗಿದ್ದೇನೆ. ನಾನು ನಿನ್ನ ಮೇಲಿದ್ದೀನಿ, ಅದರ ಅರಿವು ನಿನಗಿರಲಿ. ನಿನ್ನ ಕರ್ಮ ಏನಿದೆಯೋ ಅದನ್ನು ಪ್ರಾಮಾಣಿಕವಾಗಿ ಮಾಡು. ಯಾರೋ ಏನೋ ಹೇಳ್ತಾರೆ ಅಂತೇಳಿ ಕೊಚ್ಚೆ ಮೇಲೆ ಅವರು ಕಾಲಿಟ್ಟಿದ್ದಾರೆ ಅಂತೇಳಿ ನೀನು ಹೋಗಿ ಅದೇ ಕೊಚ್ಚೆಯಲ್ಲಿ ಮುಳುಗ್ತೀಯಾ? ಇಲ್ಲ ತಾನೇ. ಹಾಗಾಗಿ ನಿನ್ನ ಉದ್ದೇಶ ಏನಿದೆ, ನಿನ್ನ ಗುರಿ ಏನಿದೆ, ಅದರ ಕಡೆ ಸಾಗುವ ಪ್ರಾಮಾಣಿಕ ಪ್ರಯತ್ನ ಮಾಡು. ನಿನ್ನ ಜೀವನದಲ್ಲಿ ಯಾವ ರೀತಿಯ ಅಡೆತಡೆಗಳಿಂದ ನಿನ್ನ ಭಾಗ್ಯದಲ್ಲಿರೋದು ನಿನಗೆ ಸಿಗ್ತಾ ಇಲ್ವೋ ಅದನ್ನು ಪಡ್ಕೊಳ್ಳುವ ಒಂದು ವಿವೇಕ, ಒಂದು ಜ್ಞಾನ, ಒಂದು ಅಭಿವೃದ್ಧಿಯ ಕಡೆಗೆ ಸಾಗು. ಕರ್ಮದ ಉದ್ದೇಶವನ್ನು ಬದಲಾಯಿಸಿ ಸಾಗು. ಆಗ ನಿನ್ನ ಜೀವನದಲ್ಲಿ ನಿನ್ನ ಭಾಗ್ಯದಲ್ಲಿ ಏನಿದೆಯಲ್ಲ ಅದನ್ನು ಪಡ್ಕೊಳ್ಬೇಕು ಅಂತೇಳಿ ಅದನ್ನು ಪಡ್ಕೊಳ್ಳೋದ್ರಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಲ್ಲವನ್ನ ಬಾಬಾ ಕೊಟ್ಟಿರ್ತಾರೆ, ಅಂದರೆ ಭಗವಂತ ಕೊಟ್ಟಿರ್ತಾನೆ ಮೊದಲೇ ನಮಗೋಸ್ಕರ ಎಲ್ಲದು ಒಳ್ಳೆಯದು ಡಿಸರ್ವ್ ಆಗಿರುತ್ತೆ, ಕೆಟ್ಟದು ಡಿಸರ್ವ್ ಆಗಿರುತ್ತೆ. ಅದನ್ನು ಹೋಗಿ ಪಡೆದುಕೊಳ್ಳುವ ದಾರಿಯಲ್ಲಿ ನಾವು ಕೆಲವು ಅಡೆತಡೆಗಳನ್ನು ಉಂಟು ಮಾಡ್ಕೊಳ್ತೀವಿ, ಅದು ನಮ್ಮನ್ನು ಕಾಯುತ್ತೆ.
ನಮ್ಮ ಕರ್ಮಗಳಿಗೆ ಅನುಸಾರವಾಗಿ
ನಮಗೋಸ್ಕರ ಏನು ಭಗವಂತ ಡಿಸರ್ವ್ ಮಾಡಿ ಇಟ್ಟಿರ್ತಾರಲ್ಲ ಅದು ಜನ್ಮ ಜನ್ಮಗಳವರೆಗೂ ನಮ್ಮನ್ನು ಕಾಯುತ್ತೆ. ಈ ಜನ್ಮದಲ್ಲಿ ನಮ್ಗೆ ಸಿಕ್ಕಿಲ್ವಾ, ಮುಂದಿನ ಜನ್ಮದಲ್ಲಿ ನಮ್ಗೆ ಸಿಗುತ್ತೆ. ಯಾಕಂದರೆ ಈ ಜನ್ಮದಲ್ಲಿ ಪ್ರೊಸೆಸ್ ನಡೀತಾ ಇರುತ್ತೆ. ಅಂದರೆ ನಿಮ್ಮ ಕರ್ಮಗಳನ್ನು ನೀವು ಬದಲಾಯಿಸ್ಕೊಳ್ಳೇಬೇಕು, ನೀವು ತಿರುವನ್ನು ತಗೊಳ್ಳೇಬೇಕು, ನಿಮ್ಮ ಜೀವನದಲ್ಲಿ ನೀವು ಮಾಡಿರುವ ತಪ್ಪುಗಳನ್ನು ಸುಧಾರಣೆ ಮಾಡ್ಕೊಳ್ಳೇಬೇಕು. ಯಾರಿಗಾದರೂ ಕೆಟ್ಟದನ್ನು ಬಯಸಿದರೆ ನೀವು ಅದನ್ನು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡ್ಕೊಳ್ಳೇಬೇಕು. ಆಗ ಮಾತ್ರ ನಿನ್ನ ಭಾಗ್ಯದಲ್ಲಿ ನಾನು ಏನು ನಿನಗೋಸ್ಕರ ಬರೆದು ಡಿಸರ್ವ್ ಮಾಡಿಟ್ಟಿದ್ದೀನಲ್ಲ ಅದು ನಿಂಗೆ ಸಿಗುತ್ತೆ. ಇಲ್ಲಾಂದರೆ ಮುಂದಿನ ಜನ್ಮಕ್ಕೆ ತಗೋ, ಇಲ್ಲಾಂದರೆ ಈ ಜನ್ಮದಲ್ಲೂ ನೀನು ತಗೊಳ್ಳಿಲ್ಲ, ಮುಂದಿನ ಜನ್ಮದಲ್ಲಿ ಮತ್ತೆ ಹುಟ್ಟು, ಪುನರಪಿ ಜನನಂ ಪುನರಪಿ ಮರಣಂ ಅನ್ನಂಗೆ ಮತ್ತೆ ಹುಟ್ಟು, ಮತ್ತೆ ಆ ಜನ್ಮದಲ್ಲಿ ಕಷ್ಟ ನೋವು ದುಃಖಗಳನ್ನು ಅನುಭವಿಸು, ಆವಾಗಲಾದರೂ ಸರಿ ಮಾಡಿಕೊಂಡು ಆ ಭಾಗ್ಯದಲ್ಲಿ ನಾನು ಏನು ಕೊಟ್ಟಿದ್ದೀನಲ್ಲ ಅದನ್ನು ಪಡ್ಕೋ. ಈ ರೀತಿ ಭಗವಂತನ ನಿಯಮವಾಗಿರುತ್ತೆ. ಪರಿವರ್ತನೆ ಜಗದ ನಿಯಮ ಅಂತೇಳಿ ಅದಕ್ಕೆ ಭಗವಂತ ಹೇಳಿರೋದು. ಕರ್ಮ ಮಾಡು, ಕರ್ಮಕ್ಕೆ ಫಲ ಏನು ಬೇಕು ನಾನು ಕೊಟ್ಟಿದ್ದೀನಿ, ಅದನ್ನು ಡಿಸರ್ವ್ ಮಾಡಿಟ್ಟಿದ್ದೀನಿ. ಕೆಟ್ಟದೇ ಮಾಡು ಒಳ್ಳೆಯದೇ ಮಾಡು, ಅದು ನಿನಗೋಸ್ಕರ ಡಿಸರ್ವ್ ಆಗಿ ಕಾಯ್ತಾ ಇದೆ. ಕೆಟ್ಟದನ್ನೇ ಆಗಿರ್ಬೋದು ಒಳ್ಳೆಯದನ್ನೇ ಆಗಿರ್ಬೋದು, ಪಡ್ಕೊಳ್ಳೋ ದಾರಿ ನಿನ್ನ ಕೈಯಲ್ಲೇ ಇದೆ. ಒಳ್ಳೆಯದನ್ನು ನಿನಗೋಸ್ಕರ ಡಿಸರ್ವ್ ಮಾಡಿಟ್ಟಿರೋದನ್ನು ನಿನ್ನ ಮನಸ್ಸಿನ ಒಂದು ಒಳ್ಳೆಯ ಪೂಜೆ, ಸೇವೆ, ದಾನ, ಧರ್ಮ, ಕರುಣೆ ನೀನು ಮುಂದುವರೆದು ಅದನ್ನು ಪಡ್ಕೊಳ್ಬೋದು, ನಿನಗದು ಸಿಗುತ್ತೆ ನೇರವಾಗಿ. ಹಾಗೆ ನೀನು ಕೆಟ್ಟದನ್ನು ಪಡ್ಕೊಳ್ಬೇಕು ಅಂತೇಳಿ ಏನು ಕೆಟ್ಟದ್ದು ಮಾಡಿಟ್ಟಿದೆಯಲ್ಲ ಅದು ಕೂಡ ನಿಂಗೆ ಡಿಸರ್ವ್ ಆಗಿದೆ, ಅದನ್ನು ಕೂಡ ನೀನು ಪರಿವರ್ತನೆ ತಂದ್ಕೊಳ್ಬೋದು. ಪೂಜೆ, ವ್ರತ, ನಾಮಸ್ಮರಣೆ ಆಗಿರ್ಬೋದು, ಗುರುವಿನಲ್ಲಿ ಒಂದು ಸಮರ್ಪಣಾ ಭಾವ, ಅವರ ಉಪದೇಶಗಳಂತೆ ನಡ್ಕೊಳ್ಳೋದು, ಸೇವೆ, ದಯೆ, ಕರುಣೆ, ಪ್ರೇಮ, ಯಾರಿಗೂ ಕೂಡ ಕೆಟ್ಟದನ್ನು ಬಯಸದೇ ಇರೋದು ಅದು ನಿಮ್ಗೆ ತಂದುಕೊಡುತ್ತೆ. ಅಂದರೆ ಪಶ್ಚಾತ್ತಾಪ ಪಟ್ಟು ನೀವು ಮಾಡಿದ್ದಕ್ಕೆಲ್ಲ ಒಂದು ಕ್ಷಮೆಯನ್ನು ಯಾಚಿಸಿ ಒಂದು ಅವಕಾಶ ಕೊಡು ಅಂತ ಹೇಳಿ ನೀವೇನು ಪ್ರಾರ್ಥನೆ ಮಾಡ್ಕೊಳ್ತೀರಲ್ಲ, ಅದು ಭಗವಂತನ ಪ್ರಸನ್ನತೆಗೆ, ಗುರುವಿನ ಪ್ರಸನ್ನತೆಗೆ ಕಾರಣವಾಗತ್ತೆ. ಆ ಗುರು ಕರುಣಾಮಯ, ದಯಾಮಯ, ಪ್ರೇಮಮಯ ಆಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಅವರು ಬಂದಿದ್ದಾರೆ ಅಂದರೆ ನಿಮ್ಮ ಜೀವನ ಸುಧಾರಣೆಯತ್ತ ಸಾಗಿದೆ ಅಂತಲೇ. ಅದರ ಮೇಲೆ ನೀವು ನಂಬಿಕೆ ಇಡಬೇಕು. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಜೀವನದಲ್ಲಿ ಬಹಳಷ್ಟು ಪರಿವರ್ತನೆ ತರುವಂಥ ಮೆಸೇಜ್ಗಳನ್ನು, ಸಂದೇಶಗಳನ್ನು ಕೊಟ್ಟಿದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಈ ಸಮಯದಲ್ಲಿ ಯಾವೆಲ್ಲ ರೀತಿ ಪರಿವರ್ತನೆಯಾಗಿ ಮುಂದೆ ಸಾಗ್ತಾ ಇದ್ದೀರಲ್ಲ, ನಿಮ್ಮ ಬಗ್ಗೆ ಅಷ್ಟೇ ನೀವು ಫೋಕಸ್ ಮಾಡ್ತಾ ಇದ್ದೀರ. ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಸಾಧನೆಯತ್ತ ಆಗಿರ್ಬೋದು, ನೀವು ಯಾವ ಗುರಿಯನ್ನು ತಲುಪಬೇಕು, ಯಾವ ಜಾಗವನ್ನು ಹೋಗಿ ಸೇರಬೇಕು, ಯಾವ ಇಚ್ಛೆಗಳನ್ನು ಪೂರೈಸ್ಕೊಳ್ಬೇಕು ಅಂಥೇಳಿ ನೀವು ನಿಮ್ಮ ಕಡೆ ಅಷ್ಟೇ ಫೋಕಸ್ ಮಾಡಿ ಆ ಕಡೆ ಸಾಗ್ತಾ ಇದ್ದೀರ. ಅದ್ರ ಜೊತೆಗೆ ಪೂಜೆ ಆಗಿರ್ಬೋದು, ದಾನ ಧರ್ಮ ಸೇವೆಗಳನ್ನು ಕೂಡ ನೀವು ಅದ್ರ ಜೊತೆ ತಗೊಂಡು ಹೋಗ್ತಾ ಇದ್ದೀರ. ಎಲ್ಲದೂ ಅಂದರೆ ನೀವೇನು ಪಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಅದಕ್ಕೆ ಪೂರಕವಾಗಿ ನಿಮ್ಮ ಜೊತೆ ಒಂದು ಪುಣ್ಯ ಸಂಪಾದನೆಯನ್ನು ಕರ್ಕೊಂಡು ಹೋಗ್ತಾ ಇದ್ದೀರಾ. ಅಂದರೆ ಅವೆಲ್ಲವೂ ಕೂಡ ನಿಮ್ಗೆ ರಕ್ಷಣೆ ಮಾಡ್ತವೆ. ಅಂದರೆ ನೀವೇನು ಪಡ್ಕೊಳ್ಬೇಕು ಅಂತೇಳಿ ಆಸೆ ಪಟ್ಟಿದ್ದೀರಲ್ಲ, ಅದೊಂದು ಒಳ್ಳೆಯ ಕೆಲಸ ಆಗಿರ್ಬೋದು, ಒಳ್ಳೆಯ ಜೀವನ ಸಂಗಾತಿ ಆಗಿರ್ಬೋದು, ನಿಮ್ಮ ಪ್ರೀತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ಒಂದು ಆರೋಗ್ಯ ಆಗಿರ್ಬೋದು, ಏನು ಪಡ್ಕೊಳ್ಬೇಕು ಅಂತೇಳಿ ಹಂಬಲವಿಟ್ಟು ಒಂದು ಪೂಜೆಯನ್ನು ಮಾಡ್ತಾ ಇದ್ದೀರಲ್ಲ, ಅದ್ರ ಜೊತೆಗೆ ಒಂದು ಸೇವೆ ಏನು ಮಾಡಿಸ್ತಾ ಇದ್ದಾರಲ್ಲ ಬಾಬಾ, ಒಂದು ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿಸಿ ಒಂದು ಸೇವೆ ಮಾಡ್ತಾ ಇದ್ದೀರಲ್ಲ, ಅವೆಲ್ಲವೂ ನಿಮಗೆ ಆ ದಾರಿಯಲ್ಲಿ ಸಾಗಿ ನೀವು ಅದನ್ನು ಪಡ್ಕೊಳ್ಳೋಕ್ಕೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾವೆ. ನಿಮ್ಮ ದಾರಿಯಲ್ಲಿರುವ ಒಂದು ಬ್ಲಾಕೇಜನ್ನು ರಿಮೂವ್ ಮಾಡ್ತಾ ಇದ್ದಾವೆ, ನಿಮ್ಮನ್ನು ಹೀಲ್ ಮಾಡ್ತಾ ಇದ್ದಾವೆ. ಹಾಗೆ ಹಾಗೆ ನಿಮ್ಮ ವಿರುದ್ಧ ಯಾರಾದರೂ ಒಂದು ಸಂಚು ಮಾಡ್ತಾ ಇದ್ದಾರೆ ಅಂದರೆ ಅವರನ್ನು ಕೂಡ ರಿಮೂವ್ ಮಾಡ್ತಾ ಇದ್ದಾವೆ. ಅವರೆಲ್ಲರ ಒಂದು ನಕಾರಾತ್ಮಕತೆಯನ್ನು ಹಿಂದೆ ಸರಿಸಿ ನಿಮ್ಮ ಜೀವನದಲ್ಲಿ ನಿಮಗೊಂದು ಸರಿಯಾದ ದಾರಿಯನ್ನು ತೋರಿಸ್ತಾ ಇದ್ದಾರೆ. ನೀವೇನು ಪಡ್ಕೊಳ್ಬೇಕು ಅಂತಿದ್ದೀರಲ್ಲ, ಅದಕ್ಕೆಲ್ಲ ಈ ಸೇವೆಗಳು ಸಹಾಯ ಮಾಡ್ತಾ ಇದ್ದಾವೆ. ಈ ಸಮಯದಲ್ಲಿ ನಿಮಗೆ ಅದರ ಅನುಭವ ಆಗ್ತಾ ಇಲ್ಲದೆ ಇರ್ಬೋದು. ಕೆಲವರಿಗಾಗಲೇ ಆಗಿದೆ, ಕೆಲವರಿಗೆ ಆಗ್ತಾ ಇಲ್ಲ. ಎಷ್ಟೆಲ್ಲ ಸೇವೆ ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ನನಗಿನ್ನೂ ಪರಿವರ್ತನೆ ಸಿಗ್ತಾ ಇಲ್ಲ ಅಂತ ಇದ್ದೀರಾ. ಆದರೂ ಕೂಡ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀರಾ. ಖಂಡಿತ ಈ ವಿಶ್ವಾಸ ಮುಂದುವರಿಲಿ. ಖಂಡಿತ ಪರಿವರ್ತನೆ ಆಗಲಿಕ್ಕೆ ಬಹಳ ಹೊತ್ತು ಸಮಯ ಬೇಡ, ಆ ನಂಬಿಕೆ ಇರಲಿ. ಖಂಡಿತ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಆ ಕ್ಷಣ ನೀವು ಅಂದ್ಕೊಳ್ತೀರಾ, ಇಷ್ಟು ವರ್ಷ ನಾನು ಶ್ರಮ ಪಟ್ಟಿದ್ದಕ್ಕೆ ಫಲ ಸಿಕ್ತು ಅಂತೇಳಿ. ಅಂದರೆ ಇಷ್ಟು ವರ್ಷ ನೀವು ಲಾಂಗ್ ಟೈಮಲ್ಲಿ ಏನು ಒಂದು ಶ್ರಮ ಪಟ್ಟಿದ್ದೀರಲ್ಲ, ಅದು ಸಿಕ್ಕ ತಕ್ಷಣ ಅದೆಲ್ಲವೂ ನಿಮಗೆ ಆ ನೋವುಗಳಾಗಿರ್ಬೋದು, ದುಃಖ, ನಿಂದನೆ, ಹಿಂಸೆ ಅವೆಲ್ಲವೂ ಒಂದು ಕ್ಷಣ ನಿಮಗೆ ಮರ್ತು ಹೋಗ್ತವೆ. ಅವೆಲ್ಲವೂ ನಿಮಗೆ ಜೀವನದಲ್ಲಿ ಮುಂದುವರಿಲಿಕ್ಕೆ ಒಂದು ಪಾಠವಾಗಿ ಉಳಿದು ಬಿಡ್ತವೆ ಅನ್ನೋ ರೀತಿಲಿ ಇವತ್ತಿನ ಬಾಬಾರವರ ಒಂದು ಸಾಯಿ ಸಂದೇಶವಾಗಿರುತ್ತೆ. ಅಂದರೆ ಸಾಯಿ ಟ್ಯಾರೋ ರೀಡಿಂಗ್ ಆಗಿರುತ್ತೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಆಗಿರುತ್ತೆ. ಹಾಗೆ ಇಲ್ಲಿ ಪರಿವರ್ತನೆಗಳು ಕೂಡ ನಿಮಗೆ ಸಿಕ್ಕಿದ್ದಾವೆ, ಪರಿವರ್ತನೆ ತಂದ್ಕೊಳ್ಳಿಕ್ಕೆ ಕೂಡ ಅಂದ್ಕೊಂಡಿದ್ದೀನಿ. ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಂಡು ಇವತ್ತಿನ ಕರ್ಮ ಯಾವ ರೀತಿ ಮಾಡ್ತೀರೋ, ಯಾವ ರೀತಿ ಇವತ್ತಿನ ದಿನ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರೋ ಆ ವಿಚಾರಗಳೇ ನಾಳೆ ನಿಮ್ಮ ಜೀವನದಲ್ಲಿ ನಡೀತವೆ ಅಂತೇಳಿ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಉಪದೇಶ ಕೊಡ್ತಾ ಇದ್ದಾರೆ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿದರೆ ಬಾಬಾರವರ ಆಶೀರ್ವಾದಕ್ಕಾಗಿ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.